ಪೊನ್ನಂಪೇಟೆ ತಾಲೂಕಿನ ಕೆ ಬಾಡಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಡಿಕಲ್ಲು ಅತ್ತೂರುಕೊಲ್ಲಿ ಹಾಡಿಯಲ್ಲಿ ಜಮ್ಮ ಪಾಳೆ ಹಕ್ಕು ಸ್ಥಾಪನಾ ಸಮಿತಿ ನೇತೃತ್ವದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ವೈಯಕ್ತಿಕ ಹಕ್ಕು ಹಾಗೂ ಸಮುದಾಯ ಹಕ್ಕುಗಳಿಗಾಗಿ ಒತ್ತಾಯಿಸಿ ಆದಿವಾಸಿ ಸಮುದಾಯದ ಐವತ್ತೆರಡು ಕುಟುಂಬಗಳ ಸದಸ್ಯರು ಕಳೆದ ಎಂಟು ದಿನಗಳಿಂದ ಪ್ರತಿಭಟನೆ ನಡೆಸ್ತಾ ಇರುವ ಸ್ಥಳಕ್ಕೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಭೇಟಿ ನೀಡಿ ಪ್ರತಿಭಟನಾ ನಿರತ ಆದಿವಾಸಿ ಕುಟುಂಬಗಳ ಸಮಸ್ಯೆಗಳನ್ನು ಆಲಿಸಿದ್ರು.
ಆಗಿದೆ ಸರ್ ಅಪ್ಲಿಕೇಶನ್ಸ್ ಎಲ್ಲ. ಟೂ ತೌಸಂಡ್ ನೈನ್ಟೀನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡುತ್ತೆ ಸರ್, ರಿಜೆಕ್ಟೆಡ್ ಅಪ್ಲಿಕೇಶನ್ಸ್ನ ಇನ್ನೊಂದ್ಸರಿ ರಿವೆರಿಫೈ ಮಾಡಿ ಅಂತ ಫೋರ್ ಮಂತ್ಸ್ ಟೈಮ್ ಕೊಡುತ್ತೆ. ಅದು ಫೋರ್ ಮಂತ್ಸಲ್ಲಿ ಆಗೋದಿಲ್ಲ ಸರ್. ಟೂ ತೌಸಂಡ್ ಟ್ವೆಂಟಿಲಿ ಡಿ ಸಿ ರಿವೆರಿಫೈ ಮಾಡಿ ನಮ್ಗೆ ಆರ್ಡರ್ ಮಾಡ್ತಾರೆ. ಅದು ಟೂ ತೌ ರಿವೆರಿಫಿಕೇಶನ್ ಪ್ರೋಸೆಸ್ ಆಗಿ ಟೂ ತೌಸಂಡ್ ಟ್ವೆಂಟಿ ಟು again S D L C reject ಆಗುತ್ತೆ sir, sub division committee, lack of evidence. ಈಗ ಪುನಃ two thousand twenty tribes sir, tribes sir.
ಅಲ್ಲ, ಇವರು tribes?
But ಇಲ್ಲಿ ಒಳಗಡೆ ಹಾಡಿದ್ವಿ ನಾವು ಹಿಂದೆ forty five fifty years back ಅಂತ ಹೇಳ್ತಾರೆ ಸರ್. ಈಗ ಟ್ವೆಂಟಿ ಫೋರಲ್ಲಿ ಏನು ಜಾಯಿಂಟ್ ಸರ್ವೆ ಆಗಿದೆ ಸರ್. ಅದು ಮ್ಯಾಪ್ ಈಗ ನಮಗೆ ಸ್ಕೆಚಸ್ ಎಲ್ಲ ಇವಾಗ ನಮ್ಗೆ ಸಿಕ್ಕಿದೆ. ಟೋಟಲ್ ಫೈವ್ ಹಂಡ್ರೆಡ್ ಏಕರ್ಸ್ ಅವರು ಕೇಳ್ಕೊಂಡಿದ್ದಾರೆ ಸರ್. ಜಾಗನ ಸರ್. ಇದು ಟೂ ತೌಸಂಡ್ ಫೋರ್ಟೀನು ಲೆವೆನ್ ಸೆಟಲ್ಮೆಂಟ್ sir. ಈ five hundred acres natural forest ಕೇಳ್ಕೊಂಡಿದ್ದಾರೆ sir.
ಅಲ್ಲ, ವೈಯಕ್ತಿಕ individual ಎಷ್ಟು?
Sir, five acres individual rate sir. ಅದು total forty three application reject ಆಗಿತ್ತು ಸರ್. ಬಟ್ ಅದನ್ನು ರಿವೆರಿಫೈ ಮಾಡ್ಬೇಕು ನಾವು ಈಗ. Total lack of evidence sir.
ಯಾಕೆ ರಿಜೆಕ್ಟ್ ಆಗಿದೆ? Evidence of
ಅಲ್ಲಿ ಇದು ಹ್ಯಾಬಿಟೇಷನ್ ಇರಬೇಕು ಅಂತ sir. Two thousand five December ತರ್ಟೀನಲ್ಲಿ ಅವ್ರು ಇರಬೇಕು ಅಂತ ಇದೆ sir. In possession, they should be in possession sir.
ಹಾಂ ಟೂ ತೌಸಂಡ್. ಈಗ ಎಲ್ಲಿ ಯಾರ ಹತ್ರ ಇಲ್ಲ ಎವಿಡೆನ್ಸು?
ಅಂದರೆ ಅವರು ಪ್ರೊಡ್ಯೂಸ್ ಮಾಡಬೇಕು ಸರ್ ಕಮಿಟಿಗಳಿಗೆ, ಅವ್ರು ಏನಿದ್ದ ಅಲ್ಲಿ ಇದ್ದಿದ್ದ ಎವಿಡೆನ್ಸನ್ನು.
ಏನಂತ ಇದೆಲ್ಲ this is not correct. ಈಗ ಹೊರಗಡೆಯಿಂದ ಯಾರೋ ಹೊಸಬ್ರು ಬಂದಿರೋದು ಅಂತ ನೀವು ಮೀಡಿಯಾನಲ್ಲಿ ಸ್ಪ್ರೆಡ್ ಮಾಡಿದ್ದೀರಾ. ಆ ಥರ ಯಾವ್ದಾದ್ರು ಒಂದು ಕೇಸ್ ಇದ್ದ ಅಂದರೆ I will accept whatever you're saying, will solve this matter. ಒಬ್ಬರೂ ಇಲ್ಲ, ಎಲ್ಲ ಇಲ್ಲಿ ಇರೋರೇ ಇಲ್ಲ.
ಅಲ್ಲಿ ಇಲ್ಲಿ ಹಾಡಿ ಇಲ್ಲ ಸರ್. ಈಗ ಇಲ್ಲಿ ಯಾವುದು ಹಾಡಿ ಇಲ್ಲ ಸರ್. ಅವರು ಇಲ್ಲಿ ಲೈನ್ ಮನೆಗಳಲ್ಲಿ ಸದ್ಯಕ್ಕೆ ವಾಸ ಇದ್ದಾರೆ ಸರ್. ಇವರು ಇಲ್ಲಿ ಒಳಗಡೆ ಯಾವುದು ಹಾಡಿ ಇಲ್ಲ ಸರ್.
ಯಾರು ಇಲ್ಲ ಒಳಗಡೆ?
ಸರ್, ಇದೆ ಸರ್ ನಾವು.
ಅಲ್ಲ,
ಅಲ್ಲಲ್ಲ, ಯಾವಾಗಿಂದ ಇದೆ?
ಸರ್, ಐದನೇ ತಾರೀಕು ನಮ್ಮ ಹಕ್ಕುಗಳ ಮರುಸ್ಥಾಪನೆಗೆ ಅಂತ ಹೇಳಿ ಬಂದಿರೋವಂಥದ್ದು ಸರ್.
ಇವಾಗಲೂ ಬಂದಿದ್ದಾರೆ.
ಸರ್, ಒಳಗೆ ಬ ಬರ್ಬೋದು ಸರ್ ಬಂದು.
ಅಲ್ಲ, ಹೋಗೋಣ, ಅವ್ರೇನಾದ್ರು ಎಕ್ಸ್ಪ್ಲೇನ್ ಮಾಡಬೇಕು.
ಮ್ಯಾಪ್ ಓಪನ್ ಮಾಡಿ ಸರ್. ಇದು ನಮ್ಮದು ಟೂ ತೌಸಂಡ್ ಫೈವ್ ಸಿಕ್ಸಲ್ಲಿ ಹೋಲ್ ನಾಗರಹೊಳೆ ಸರ್ವೆ ಮಾಡಿರೋದು ಸರ್. ಇದು ಎಲ್ಲ ಆಲ್ರೆಡಿ ಎಕ್ಸಿಸ್ಟಿಂಗ್ ಹಾಡಿಗಳು ಸರ್. ನಾವು ರಿಮಾರ್ಕೆಟ್ ಮಾಡಿರೋದು ಸರ್. ಸಿದ್ದಾಪುರ ಹಾಡಿ, ನಾಗರಹೊಳೆ, ಟೂ ತೌಸಂಡ್ ಫೈವ್ ಸಿಕ್ಸಲ್ಲಿ ಟೂ ತೌಸಂಡ್ ಸಿಕ್ಸ್ ಸೆವೆನಲ್ಲಿ ಆಗಿದೆ ಸರ್ ಇದು.
ಇದು ಯಾವಾಗ ಮಾಡಿರೋದು?
ಇಲ್ಲಿ ಸಿದ್ದಾಪುರ ನಾಗರಹೊಳೆ ಹಾಡಿ ಇದೆ ಸರ್, ಸಿದ್ದಾಪುರ ಹಾಡಿ ಇದೆ, ಇಲ್ಲಿ ಬಾಳೆಕೋ ಹಾಡಿ ಇದೆ, ಗೋಣಿಗದ್ದೆ ಹಾಡಿ.
ಗೋಣಿಗದ್ದೆ.
ಆಲ್ರೆಡಿ ಹಾಡಿಗಳಿರೋದೆಲ್ಲ ಮೆನ್ಷನ್ ಆಗಿದೆ ಸರ್. ಇದು ನಮ್ಮ ಫಾರೆಸ್ಟ್ ಬೌಂಡ್ರಿ. ಇವರು ಇಲ್ಲಿ ಕೇಳ್ತಾರೆ ಸರ್, ಈ ಜಾಗದಲ್ಲಿ ಫೈವ್ ಹಂಡ್ರೆಡ್
ಗೋಣಿಗದ್ದೆ ಇದು
ಕೊಡಂಗಿ ಹಾಡಿ ಎಕ್ಸಿಸ್ಟಿಂಗ್ ಹಾಡಿಗಳನ್ನೆಲ್ಲ ಮಾರ್ಕ್ ಮಾಡಿರ್ತಾರೆ ಸರ್. ಈಗ ಇವರು ಇದು ಕೇರಳ ಬಾರ್ಡರ್ ಸರ್, ನಾಣಚಿ ಹಾಡಿ ಸರ್.
ನಾಣಚಿ
ಬಳಕವಾಗಿ ಈ- ಇದು ಬರುತ್ತೆ. ಇದೆಲ್ಲ ವಯನಾಡ್ ರಿಸರ್ವ್ ಫಾರೆಸ್ಟ್ ಸರ್. ಇದು ರೆವಿನ್ಯೂ ಏರಿಯಾ, ಇದು ವಯನಾಡ್ ರಿಸರ್ವ್ ಫಾರೆಸ್ಟ್. ನಮ್ದು ನಾಗರಹೊಳೆ ಮತ್ತು ವಯನಾಡಿಗೆ bound.
ನಾವು we are standing ಎಲ್ಲಿಗ?
ಇಲ್ಲಿ ಸರ್, ಇಲ್ಲಿ sir, outside sir, just outside stand ಇದೆ.
ಇದು ಇಲ್ಲಿದೆ
ಒಳಗಡೆ ಹೋದ್ರೆ ನೀವು ಒಳಗಡೆ ಹೋಗಿ. ಇಲ್ಲಿ ಫೈವ್ ಹಂಡ್ರೆಡ್ ಏಕರ್ಸ್ ಸರ್ವೆ ಆಗಿದೆ.
ನೋಡ ಒಳಗಡೆ
ಎಸ್ ಸರ್.
ಇದೆ ಹೊಸನಾ?
ಇಲ್ಲ ಸರ್, ಅದು ಪೂರ್ವಿಕರ ನೆಲೆ ಮೂರು ಸ್ಥಾನ ಅವರ ಅದೇ
ಅಲ್ಲಿ ವಾಸ ಇಲ್ಲ ಸರ್. ಅದು ನಾವು ಹೇಳಿದಲ್ಲ ಸರ್, ಮೂರು ಸೆಡ್.
ಹಾಂ, ಆ ಥರ
ನಮ್ಮ ದೇವರ ಒಂದು ನಂಬಿಕೆ ಪ್ರಕಾರದಲ್ಲಿ ಮೂರು ಗುಡಿಸಲುಗಳನ್ನು ಅಲ್ಲಿ ಬಿಟ್ಟು ಮಾಡಿದ್ವಿ.
ನಮ್ಮ ದೇವರೇ ಹೇಳಿರೋಂಥದ್ದು ಸರ್, ನನ್ನ ಹೆಸರ ಮೇಲೆ ಈ ಮೂರು ನೀವು ಬರಬೇಕಾದ್ರೆ ಈ ಮೂರು ನೆಲೆಯನ್ನು ನೀವು ಮಾಡ್ಬೇಕು ಅನ್ನೋದನ್ನು ಅವ್ರದ್ದು ಒಂದು ಆದೇಶ ಇದ್ದಿದ್ರು ನಮ್ಮ ಪೂರ್ವಿಕರದು. ಹಾಗಾಗಿ ಅದನ್ನು ಮಾಡಿದ್ವಿ ಸರ್. ಈ ಪಕ್ಕದಲ್ಲಿ ಹಾಕಿದಂಥ ಶೆಡ್ ಏನಿದೆ ಸರ್ ಈ ರೈಟ್ ಸೈಡಲ್ಲಿ, ಅದನ್ನು ಕಟ್ ಹಗ್ಗದನ್ನೆಲ್ಲ ಕಟ್ ಮಾಡಿರುವಂಥದ್ದು ಸರ್ ಅವರು.
ಆ ಹುಡುಗರು ಬರ್ತಿದಾರಲ್ಲ, ಅಲ್ಲಿ ನೋಡಿ ಒಂದು ಹಾವು ಇದೆ.
ಒಂದಷ್ಟು ದಿನಸಿ ಸರ್,
ಆ ದಿ ಆ ಹಾವು ದಿನನಿತ್ಯ ನಮ್ಮ ಒಟ್ಟಿಗೆನೇ ಇದೆ. ನಮಗೇನು ಸಮಸ್ಯೆ ಇಲ್ಲ ಸರ್.
ನಾವು ಪರಿಸರದ ಭಾಗ ಸರ್, ನಿಮಗೆ ಗೊತ್ತಿದೆ
ನಾವು ಅಲ್ಲೇ ಮಲಗ್ತೀವಿ, ರೌಂಡ್ ಅಲ್ಲೇ ಮಲಗ್ತೀವಿ. ಆ
ಕೊಡೋದ್ರಿಂದ
ಹಾಂ, ಹೊಟ್ಟೆ ಹಸಿದಿದೆ, ವಾಸನೆಗಳಲ್ಲ ಕೂತ್ಬಿಡು.
ಸರ್.
ಹೌದು, ಎಲ್ಲರಿಗೂ
ಟೈಮ್ ಬೇಕಾ?
ಸರ್, ಅದು ಬರೋತ್ತೆ ನಮ್ಮ ಆಡಿನ ಒಂದ್ಸತಿ ಭೇಟಿ ಆಗೋದು ಅಲ್ಲಿ ಗೇಟ್ ಪಕ್ಕದಲ್ಲೇ ಆಡಿ.
ಇರ್ತೀನಿ ಇನ್ನೊಂದು ಬೆಂಗಳೂರು ನಿಮ್ಮ ಕೆಲಸಕ್ಕೆ ಹೋಗ್ತಾ ಇರೋದು.
ಆನೆ ಇಲ್ಲಿ ಒಟ್ಟಿಗೆನೇ ಇದೆ ನಮ್ಮೊಟ್ಟಿಗೆ. ನಾವು ನಾವು ಅದನ್ನ ದೇವರು ಅಂತ ನೆನ್ಕೊಂಡು ನಾವು ದಿನನಿತ್ಯ ಅದರೊಳಗಡೆ ರಾತ್ರಿ ಜೊತೆಲೇ ಇರ್ತೀವಿ. ಹಾಗಾಗಿ ನಮಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಿಲ್ಲ. ಹಾಗಾಗಿ ನಾವು ಕೂಡ ಇವರಿಗೆ ಸಹಕರಿಸಬಾರ್ದು ಅಂತ ಹೇಳಿದ್ರೆ ಅದು ಯಾವ ನ್ಯಾಯ ಸರ್ ಅದು?
ಹಂಗಲ್ಲ, ಅವ್ರಿಗೇನಾಗುತ್ತೆ ಸಿ ಅವರ ಆತಂಕನ ಅರ್ಥ ಮಾಡ್ಕೊಳ್ಳಿ ನೀವು.
ಇಲ್ಲಿ ಇಲ್ಲಪ್ಪ, ಎಲ್ಲರೂ ಮಾತಾಡಲಿ.
ಅವರ ಆತಂಕ ಏನು ಅಂತ ಹೇಳಿದ್ರೆ, ಅದಿತಿಯಾಗಿ ಮತ್ತೆ ಕ್ಲೇಮ್ಸ್ ಮಾಡಕ್ ಬರ್ತಾರೆ ಅಂತ.
ಹಾಂ, ಹೇಳಿ ಸರ್, ಹೇಳಿ ಹೇಳಿ.
ಸರಿ, ನೀವು ಹೇಳೋದು ನೀವು ಹೇಳೋದು ಸರಿನೇ, ಆದ್ರೆ ಅವ್ರು ಹೇಳೋದು ಅವ್ರ ಕಡೆಯಿಂದನೂ ನಾವು ತಿಳ್ಕೊಬೇಕಲ್ಲ.
ಹೌದು,
ಸೊ ಅದರಿಂದ ಈಗ ಇಲ್ಲಿರುವಂಥ ಐವತ್ತು ನಲ್ವತ್ಮೂರಲ್ಲ ಐವತ್ತೊಂದು ಕುಟುಂಬ ಏನಿದೆ, ಐವತ್ತೆರಡು ಯಾರಿದೆ, ಅವರ ಕ್ಲೇಮ್ಸ್ನ ಯಾವ ಥರ ಪರಿಶೀಲನೆ ಮಾಡ್ಬೋದು ಅಂತೇಳಿ ವಿಚಾರಿಸೋಣ.
ಐವತ್ತೆರಡು ಸರ್.
ಆದರೆ ಅಷ್ಟರಲ್ಲಿ ಯಾವ್ದು ಬೇರೆ ಥರದ್ದು ಮಾಡಿಬಿಡಿ, ಆಮೇಲೆ ತೀರ್ಮಾನ ತೊಗೊಳ್ಳೋಣ. ಅವ್ರು ಈಗ ಇದರಲ್ಲಿ ಇಡ್ತೀನಿ ಅಂತ ಹೇಳ್ತಿದಾರಲ್ಲ, ಈಗ ಅವ್ರು ದೇವ್ ಅಗ್ರೀಡ್
ಸರ್. ಇದು ಸೈನ್ ಆದಮೇಲೆ ಗ್ರಾಮ ಸಭೆಗೆ ಮತ್ತೆ ಬರ್ಬೇಕು ಸರ್. ಅದರಲ್ಲಿ ಒಪಿನಿಯನ್ ಏನಿದ್ರು ಸಹಿತ ಅವರು ಅಲ್ಲೇ ಇರ್ತಾರೆ. ಎಸ್ ಡಿ ಎಲ್ ಸಿದವರೊಬ್ಬರು ಮೆಂಬರ್ ಸಹಿತ ಆಗಿರ್ತಾರೆ.
ಆಯ್ತು. ಈಗ ಎಸ್ ಡಿ ಎಲ್ ಸಿನಲ್ಲಿ ಇಟ್ಟಿದ ಮೇಲೆ ನೆಕ್ಸ್ಟ್ ಮತ್ತೆ ಗ್ರಾಮ ಸಭೆಗೆ ಬರಬೇಕಾ?
ಹೌದು. ಇಲ್ಲ ಸರ್, ಈ ಸ್ಕೈನ್ sketch sketch ಆದ
ಇಲ್ಲ, S sir S D L ಸಿಲಿ ಅವರು ಏನು ಎವಿಡೆನ್ಸ್ ಇದೆ ಅವ್ರ ಪರವಾಗಿ ಅವರು ಮಂಡಿಸ್ಬೋದು ಸರ್.
ಹೌದು
ಅದಕ್ಕೂ ಅವಕಾಶ ಇದೆ. ಡಿ ಎಲ್ ಸಿಲೂ ಕೂಡ ಮಂಡಿಸ್ಲಿಕ್ಕೆ ಅವಕಾಶ ಇದೆ, ಮಾಡ್ಬೋದು ಸರ್.
ಸೊ ಅದನ್ನು ಮಾಡಿ. ಈಗ ಇದು ಈ ಲೆಟ್ರ್ ಏನೇ ಇರಲಿ, ಇದನ್ನು ಈಗ ಸರಿಪಡಿಸ್ತಾರೆ. ಎಸ್ ಡಿ ಎಲ್ ಸಿನಲ್ಲಿ ಇರ್ತಾರೆ ಅವರು, ಮಂಡಿಸಿ ನಿಮ್ಮ
ಅದೇ ಸರ್, ಅದು ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ಆಗಿ ಹೋಗಿದೆ ಸರ್ ಒಂದಂತದ್ದು.
ಆಯಿತು, ಅದನ್ನೆಲ್ಲ ಅಲ್ಲಿ ನೀವು ಹೇಳ್ಬೋದಲ್ಲ ಎಸ್ ಡಿ ಎಲ್ ಸಿನಲ್ಲಿ
ಮತ್ತು ಈಗ ನಮ್ಮಲ್ಲಿ ಸಹಕರಣೆ ಇಡ್ಲಿಕ್ಕೆ ಬರುವಂಥ ಎಲ್ಲ ವೆಹಿಕಲ್ಗಳನ್ನು ಅಲ್ಲಿ ತಡೆದು ಪೊಲೀಸ್ ಇಲಾಖೆಗೆ ಇವರು ಆಲ್ರೆಡಿ ಬರೆದಿದ್ದಾರೆ ಅಲ್ಲ ಸರ್.
ಅಲ್ಲ, ಏನಕ್ಕೆ ಸಹಕಾರ ಕೊಡ್ತಾ ಇದ್ದೀರಾ?
ಈಗ ನಮಗೆ ರೇಷನ್ ತರಬೇಕು ಮತ್ತು ನಮ್ಮ ಆಡಿ
ಈಗ
ರೇಷನ್ ತರೋದಕ್ಕೆಲ್ಲ ಯಾವುದಕ್ಕೂ ನಾವು ಇದು ಮಾಡಿಲ್ಲ ಸರ್.
ಆಡಿಯವರು ನಾವು ರೇಷನ್ ತರಬೇಕು ಮತ್ತು ನಮ್ಮ ಆಡಿಯವರು ಇಲ್ಲಿಗೆ ಬರಬೇಕು. ನಮ್ಮ ಆಡಿಯವರು ಇಲ್ಲಿ ಈಗ ಬರೀ ಐವತ್ತೆರಡು ಕುಟುಂಬನೇ ಕೂರ್ಲಿಕ್ಕೆ ಆಗಲ್ಲ ಸರ್. ಈಗ ನೀವು ಕೂಡ ಯೋಚನೆ ಮಾಡಿ, ನಾವು ಅರಣ್ಯ ಇಲಾಖೆ ನಂಬೋದಿಲ್ಲ. ಯಾಕೆ ನೇರವಾಗಿ ಹೇಳ್ತಿದ್ದೀವಿ ಅಂದ್ರೆ, ಇಷ್ಟರ ತನಕ ಕಣ್ಣೀರಲ್ಲಿ ಕೈ ತೊಳೆದಿದ್ದೀವಿ ನಾವು ಅರಣ್ಯ ಇಲಾಖೆ ಮಾಡಿರುವಂತ ದೌರ್ಜನ್ಯಕ್ಕೋಸ್ಕರ.
ಇಲ್ಲಿ ಲೋಕಲ್ ಅಕ್ಕಪಕ್ಕ
ಎಸ್ ಟಿ ಪಿ ಎಫ್ನ ಕರೆದು ಬರುವಂಥದ್ದು.
ಹಾಗಾಗಿ ಸರ್, ನಮ್ಮ ಅಡಿಗೆ ನಮಗೆ ಒಂದು ರಕ್ಷಣೆ ಬೇಕೇ ಬೇಕು. ನಮ್ಮ ಜನಗೆ ನಾವೇ ರಕ್ಷಣೆ ಕೊಡಬೇಕು. ನಮಗೆ ಪೊಲೀಸು ಕೂಡ ಬೇಡ,
One more animal
ತುಂಬ ಹೈ ಲೆವೆಲಲ್ಲಿ ಇಶ್ಯೂ ಆಗಿದೆ ಸರ್.
ಹೊರಗಡೆ ರಕ್ಷಣೆ ಕೊಡ್ಲಿ ಸಾಕು, ಇದ್ರ ಒಳಗಡೆಗೆ ಪೊಲೀಸ್ ಬೇಡ.
ಒಳಗಡೆ ವಿತೌಟ್ ಕ್ಲೇಮ್ಸ್ ಒಳಗಡೆ ಇರೋದು ತಪ್ಪಾಗುತ್ತೆ ಸರ್.
ಯಾಕಂದ್ರೆ ಅವರು ಕೂಡ ಟ್ರೆಸ್ ಪಾಸ್ ಅಂತ ಹೇಳಿ ಕೇಸ್ ದಾಖಲೆ ಅನಿಸ್ತಿರ್ತಾರೆ ನೀವು. ಈಗ ಯಾರು ಬಂದ್ರು ಟ್ರೆಸ್ ಪಾಸ್ ಅಂತೆ.
ಅದಕ್ಕೋಸ್ಕರ ಪ್ರೋಸೆಸ್ ಆಗೋವರೆಗೂ ಕೂಡ ಅವರು ಒರಿಜಿನಲ್ ಪ್ಲೇಸ್ಗಳಲ್ಲಿ ಹೋಗಲಿ ಅವ್ರ
ಹಾಗಾದ್ರೆ ನಾವೆಲ್ಲರಿಗೂ ಕೂಡ ಟ್ರೆಸ್ ಪಾಸ್ ಮಾಡಿ ಸರ್.
ಬನ್ನಿ, ಬಂದೋಗ್ಲಿ.
ಹಾಡಿಗಳಿಗೆ ಅಂತ ಹೇಳ್ತಾ ಇದ್ದಾರೆ ಸರ್.
ಲಾಡ್ಜ್ ಸರ್, ನಾವು ಬೆಳಗ್ಗೆ ಬರೋರು ಬಂದು ಸಂಜೆವರೆಗೆ ಇರ್ತೀವಿ, ಸಂಜೆ ಹೋಗ್ತಾರೆ, ಸಂಜೆ ಸ್ವಲ್ಪ ಆಲ್ಟಿಗೆ ಬರ್ತೀವಿ.
ಗಾಡಿಯನ್ನು ಗಾಡಿ ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡೋದು ಇದೆಲ್ಲವೂ ನಡೀತಾ ಇದೆ ಸರ್.
ಏನಾಗುತ್ತೆ
ಅದು
ಹಾಂ ಸರ್,
ಅಂದರೆ ಒಂದು ವಿಚಾರ ಅಂದರೆ
ಸರಿಯಲ್ಲ ಸರ್ ಅದು.
ಹೇಳಿ ಸರ್, ಹೇಳಿ
ಈಗ ಕ್ಲೇಮ್ ಡಿಟರ್ಮೈನ್ ಆಗಿಲ್ಲ, ಇನ್ನು
ಹೇಳಿ.
ಹಕ್ಕುಗಳು ಇಲ್ಲಿ ಡಿಟರ್ಮೈನ್ ಆಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಂದು ಇಲ್ಲಿ ಉಳ್ಕೊಳೋದು ಅಂತ ಹೇಳೋದು ಅವ್ರಿಗೆ ಆತಂಕ. ಈ ಡಿಸ್ಟರ್ಬ್ ಆಗಿರೋದ್ರಿಂದ ನೀವು ಫಸ್ಟೇ ಈ ಕೆಲಸ ಈಗ ನಾವು ಮಾಡ್ತಾ ಇದೀವಲ್ಲ, ಇದು ಮಾಡಿದ್ರೆ ಇದು ಯಾವುದೂ ಆಗ್ತಾ ಇಲ್ಲ ಸಮಸ್ಯೆ.
ಹಾಂ ಸರ್.
ಮಾಡ್ಲಿಕ್ಕೆ ಬಿಡೋದಿಲ್ಲ ಸರ್ ಅವರು ಫಸ್ಟಿಂದ ಮಾಡ್ಲಿಕ್ಕೆ.
ಈಗ ಮಾಡ್ತಾ ಇಲ್ವಪ್ಪ ನಾವು. ಸೊ ಅದರಿಂದ ಈಗ ಆಯ್ತು ಆಯಿತು ಆಗಿದ್ದಾಯಿತು, ತಲೆ ಕೆಡ್ಸ್ಕೊಳೋದು ಬೇಡ.
ಈಗ ಎಲ್ಲದಕ್ಕೂ ಸಹಿತ ನಾವು ಅವತ್ತೇ ತಹಶೀಲ್ದಾರ್ ಅವರು ಮತ್ತು ಇವರೆಲ್ಲ I T D P sir ಎಲ್ಲ ಬಂದಿದ್ದರು ಇಲ್ಲಿ, ಎರಡನೇ ದಿನದಲ್ಲಿ ಬಂದಿದ್ದರು. ಬಂದ ಸಂದರ್ಭದಲ್ಲಿ ನಾವು ಎಲ್ಲದಕ್ಕೂ ಒಂದು ಸ್ಕೆಚ್ ಸಿಗಬೇಕಾದ್ರೂ ತಮ್ಮ ಹತ್ರ ಬಂದು ನಾವು ಹೇಳಿ, ನೀವು ಅವ್ರಿಗೆ ಹೇಳಿ ಆದಮೇಲೆ ಮಾಡಿಸ್ಕೊಳ್ಳೋಂಥದ್ದಕ್ಕೆ ಎಲ್ಲ ಪ್ರಯತ್ನ ತಮ್ಮಿಂದನೇ ತಾವೇ ಮಾಡೋದಾದರೆ ಇಲಾಖೆಗಳು ಯಾಕೆ ಸರ್? ಅವ್ರ ಜವಾಬ್ದಾರಿನ ಅವ್ರು ನಿಭಾಯಿಸಬೇಕಲ್ಲ ಸರ್.
ಸೊ ಈಗ ತಾವು ಏನು ಮಾಡಿ ಅಂದರೆ ಇಲ್ಲಿ ಪಕ್ಕಾ
ಮಾಡಿ ಎಸ್ತಿದ್ದು ಗಲಾಟೆ ಮಾಡಿರೋಂಥದ್ದು ಎಲ್ಲದನ್ನು ಮಾಡ್ತಾರೆ ಸರ್. ನಮಗೇನಾದರೂ ಅವ್ರಿಗೆ ಕೇರೆ ಇಲ್ಲ ಅನ್ನಂಗೆ ಇದ್ದಾರೆ.
ಬರೀ ಪೇಪರ್ ಹಾಕೊಂಡ್ರು ಪ್ಲಾಸ್ಟಿಕ್ ಪೇಪರ್
ನಾವು ಇಲ್ಲಿನ ಮೂಲ ನಿವಾಸಿಗಳು ಸರ್. ನಮ್ಮ ಹಕ್ಕುಗಳನ್ನು ಮನ್ನಣೆ ಮಾಡೋದು ಅವ್ರದ್ದು ಜವಾಬ್ದಾರಿ ಸಹಿತ. ಸರ್ಕಾರ ನಮ್ಮ ಪರ ಇದೆ ಸರ್, ಮುಖ್ಯಮಂತ್ರಿಗಳು ತಾವು ಪರ ಇದ್ದೀರಾ.
ಬಾಳಕವಾಡಿದು ಈಗ ಅಂಬಾಲ ಕಟ್ತಾ ಇದ್ದೀವಿ. ಅದರಲ್ಲಿ ಒಬ್ಬರಿಗೆ ಚಲಾನಿ ಅಂತ ನಮ್ಮ ಎಂಟು ಸೆಂಟ್ ಜಾಗ ಅವರು ಹಕ್ಕುಪತ್ರ ಇದೆ.
ಚಿನ್ನ ಬಜಾ ಕುಡ್ಸಪ್ಪ, ಚಿನ್ನ ಬಜಾ ಕುಡ್ಸ.
ಮತ್ತು ನಮ್ಮ ಪಕ್ಕದಲ್ಲಿ ಯಜಮಾನರಿಗೆ ಎಂಟು ಸೆಂಟು ಹಕ್ಕುಪತ್ರನೂ ಕೂಡ ಕೊಟ್ಟಿದ್ದಾರೆ. ಅದ್ರ ಒಳಗಡೆ ನಾವು ಅಂಬಾಲ ನಿರ್ಮಿಸಿರುವಂಥದ್ದು. ಇವರು ಆರ್ ಎಫ್ ಎನ್ ಕೂಡ ಅವತ್ತು ಬಂದಿರುವಂಥದ್ದು. ಅದನ್ನು ಹೇಳಿದ್ದೀವಿ ನಾವು. ಇದು ನಾವು ಅತಿಕ್ರಮಣ ಮಾಡ್ತಾರೆ, ನಮ್ಮ ದೇವ್ರನ್ನ ನಾವು ಪೂಜೆ ಆರಾಧನೆ ಮಾಡಲಿಕ್ಕೋಸ್ಕರ ಅಂಬಾಲ ಕಟ್ಟಿದ್ವಿ. ಕೇಳದೆ ಮಾಡದೆ ನಮಗೆ ನೋ ನೋಟ್ಸನ್ನು ಕೂಡ ನೀಡದೆ ಬಂದು ಏಕಾದಬಿನ ಬಂದು ಕಡ್ದು ಅದನ್ನು ಇದು ಮಾಡಿದ್ದಾರೆ. ಅದನ್ನು ನಿಮ್ಮ ಗಮನ ಕೂಡ ತಂದಿದ್ದೀವಿ ನಾವು.
ಸರ್, ನಮ್ಮ ರೆಕಾರ್ಡ್ಸ್ ಪ್ರಕಾರ ಹಕ್ಕುಪತ್ರದಿಂದ ಹೊರಗಡೆ ಫಾರೆಸ್ಟ್ ಏರಿಯಾದಲ್ಲಿ ಕಟ್ತಾ ಇದ್ದಾರೆ ಸರ್. ಅದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಸರ್.
ಅಂದರೆ ಹಕ್ಕುಪತ್ರ ಅಲ್ಲೇ ಸರ್, ಆ ಮನೆ ಕೂಡ ಅಲ್ಲೇ ಇದೆ ಸರ್ ಅದು.
ಫಾರೆಸ್ಟ್ ಏರಿಯಾದಲ್ಲಿ ಏನೇ ಕಟ್ಟಬೇಕು ಅಂತ ಪರ್ಮಿಷನ್ ತಗೋಬೇಕು ಸರ್. ಅಲ್ಲಿ ಹಕ್ಕುಪತ್ರ ಇಲ್ಲ ಸರ್. ಕಟ್ಟಿರೋ ಜಾಗದಲ್ಲಿ ಹಕ್ಕುಪತ್ರ ಇಲ್ಲ ಸರ್.
ಆದರೆ ನಾವು ಆರ್ ಸಿ ಸಿ ಮನೆ ಕಟ್ತಾ ಇಲ್ಲ ಸರ್ ಅಲ್ಲಿ. ನಮ್ಮ ದೇವ್ರದ್ದು ಒಂದು ಈ ಥರ ಸರ್ ಹಕ್ಕುಪತ್ರ ಪಕ್ಕದಲ್ಲೇ ಇದೆ ಸರ್.
ಏನಾರು ಆಗಲಿ, ನೀವು ಏನೇ ಕಟ್ಟಬೇಕು ಹಕ್ಕುಪತ್ರ ಇಲ್ದಿರೋ ಜಾಗದಲ್ಲಿ ಅಂದ್ರೆ ಅದು ಪರ್ಮಿಷನ್ ತಗೊಳ್ಬೇಕಾಗ್ತದೆ ನೀವು.
ಓಕೆ, ಅಲ್ಲಿ ರಾಜ್ಯದಲ್ಲಿ ಚರ್ಚೆ ಮಾಡಿ ಮಾಡ್ತಾರೆ.
ಹಕ್ಕುಪತ್ರ
ಸರಿ ಸರ್.
ಅಲ್ಲಿಗೆ ಬಂದ್ಬಿಡಿ ಸರ್, ಇಲ್ಲಿ ಪಕ್ಕದಲ್ಲೇ ಇದೆ.
ಇದನ್ನ ಈ ಗುಡಿಸಲುಗಳು ಏನಿದೆ ಇವುಗಳನ್ನು ತೆಗೆದು ಹಾಕುವಂಥದ್ದು, ಇದನ್ನ ಈ ಥರ ಮಾಡಬೇಡಿ ಅನ್ನೋದನ್ನ ಹೇಳಿ ಸರ್.
ಸರ್, ಹೊಸದು ಏನೂ ಮಾಡ್ಬೇಕು, ಪ್ರೊಟೆಕ್ಟೆಡ್ ಏರಿಯಾದಲ್ಲಿ ಏನು ಮಾಡಬೇಕು
ನಾವು ನಾವು ಎಲ್ಲದಕ್ಕೂ ನಿಮಗೆ ತಡೆ ಮಾಡ್ಕೊಂಡು
ಈಗ ಬಂದ ಜಾಗದಲ್ಲಿ
ಸರ್.
ಸಿಗೋದಿಲ್ಲ ಸರ್.
ಸರ್ ಅದೊಂದು ಭೇಟಿ ಕೊಟ್ಟು ಬಿಟ್ಟಿದ್ರೆ ಒಳ್ಳೆಯದು ಸರ್.
ಹಾಗಾಗಿ ದಯವಿಟ್ಟು ಅವ್ರ ಮುಂದೆನೆ ಅದನ್ನ ನಮಗೆ ಅವಕಾಶ ಮಾಡ್ಕೊಡ್ಲಿಕ್ಕೆ ಮಾಡಿ.
ಈಗ ನೀವು ಯಾರಿಲ್ಲಿ ಇದ್ರೆ ಸ್ಥಳೀಯ ಹಾಡಿನಲ್ಲಿರುವಂಥವ್ರಿಗೆ ಬರೋದಕ್ಕೆ ಹೋಗೋದಕ್ಕೆ ಯಾವುದೇ ಅಡಚಣೆ ಇಲ್ಲ, ರೇಷನ್ ತರೋದಕ್ಕೆ ಯಾವುದೇ ಅಡಚಣೆ ಇಲ್ಲ. ಆದರೆ ಇದು ಯಾವ ರೀತಿ ನಾವು ಕಾನೂನಾತ್ಮಕವಾಗಿ ಇತ್ಯರ್ಥ ಆಗಬೇಕು, ಇತ್ಯರ್ಥ ಆಗುವಂಥ ಪ್ರಕ್ರಿಯೆಗೆ ಅವಕಾಶ ಕೊಡಿ.
ಹೌದು ಸರ್.
ಅದೇ ಸರ್, ಈ ಪೊಲೀಸ್ ಇಲಾಖೆ ಕೇಳೋದು ಬೇಡ ಅಂತ ಹೇಳಲ್ಲ ನಾವು, ಕೇಳಿ ಬಿಡ್ಲಿ, ಅದ್ರಲ್ಲಿ ಏನು ತಪ್ಪಿಲ್ಲ, ಕೇಳಿ ಬಿಡೋದ್ರಲ್ಲಿ ತಪ್ಪಿಲ್ಲ.
ಬಂದು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ಅವ್ರ ರೇಷನ್
ಅದಕ್ಕೆ ತಡೆದಿಲ್ಲ ಸರ್ ನಾವು. ಅದಕ್ಕೆ ಎಲ್ಲಿ ತಡೆದಿಲ್ಲ ನಮ್ಮ ಪಕ್ಕದ ಅಡಿಯವ್ರಿಗೆ, ನಾಣಜಿಗದ ಅಡಿಯವ್ರಿಗೆ, ನಮ್ಮ ನಾಗರಹೊಳೆ ಒಳಗಿಂದ ಬರೋರಿಗೆ ಯಾವತ್ತು ಯಾವುದು ತಡೆದಿದ್ದೀವಿ ನಾವು?
ಎಲ್ಲಿ
ಮಾತಾಡಿ ಎಲ್ಲರೂ ಉತ್ತರ ಕೊಡ್ಬೋದು, ಎಲ್ಲರೂ ಮಾತಾಡಿದ್ರೆ ಹೇಳಲಿಕ್ಕೆ ಆಗಲ್ಲ.
ಸರ್
ಈಗ
ನಿಜವಾಗಿ ಹೇಳ್ಬೇಕಾದ್ರೆ
ಹಾಸ್ಪಿಟ್ಲಿಗೆ ಹೋದ್ರು
ಸರ್, ಆದೇಶ
ಸರ್
ಸರ್ ಹೇಳ್ತಿದ್ದಾರೆ ತಡೆದಿಲ್ಲ ಅಂತ ಹೇಳಿ.
ಇರೋದು ಅಲ್ಲಿ ಕ್ಲೇಮ್ ಇಲ್ಲದೆ ಯಾರು ಇರೋದು ಬೇಡ, ಆಗೋರು ಪರ್ಸನ್ಸ್ ಆಗೋರ್ಗು ಹೊರಗಡೆ ಲಿಮಿಟ್
ಕೇಳ್ತಾರೆ, ಯಾಕೆ ಅವಾಗ ಅವಾಗ ಹಾಸ್ಪಿಟ್ಲಿಗೆ ಹೋಗ್ತೀರಾ ಅಂತ.
ಸರ್
ಆಗಿರ್ತಾರೆ, ಮಿನಿಸ್ಟರ್ ಕೂಡ ಹೇಳ್ತಾರೆ.
ರೋಡ್ ಯಾವ ಇಲಾಖೆ ಸಂಬಂಧಪಟ್ಟಿದ್ದು?
ಸರ್ ನನ್ನನ್ನೇ ನಾನೇ ಬರುವಾಗ ನನ್ನ ವೆಹಿಕಲಿನ
You can't allow them to be isolated.
ನಮ್ಮ ವೆಹಿಕಲ್ ಒಂದು ಇದೇ ಇರುತ್ತೆ ಸರ್ ಇಲ್ಲಿ ಯಾವಾಗಲೂ ಸೆಪರೇಟ್ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಇರ್ತಾರೆ.
ಅಲ್ಲ, ಸಿ ಎಲ್ಲ
ಎಲ್ಲ ಒಳಗಿರೋರ್ನ ಯಾರನ್ನೂ ಇದು ಮಾಡ್ತಿಲ್ಲ ಸರ್ ಇದುವರೆಗೆ. ಇವತ್ತಿನ ದಿನದವರೆಗೂ ಸರ್ ನಮ್ಮ ನಾಗರಹೊಳೆ ಒಳಗಿಂದ ಬರ್ತಾರೆ ಆಡಿಯವ್ರಿಗೆ ನಾವು ಅಲೋನೆ ಮಾಡಿಲ್ಲ ಸರ್.
ಏಳನೇ ತಾರೀಕು
ಸರ್ ಅವ್ರಿಗೆ ಹೇಳಿ ಸರ್, ಅವರೇ ಇವರೇ ತಡೆದಿದ್ದಾರೆ.
ನಿಮ್ಮ ಹಿಂದೆ ಇರುವಂತ ಎ ಎಸ್ ಏನಿದ್ದಾರೆ ಇವರೇ ನನ್ನನ್ನೇ ತಡೆದಿದ್ದಾರೆ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳಿ.
ಅವ್ರ ರೇಷನ್ ಅವ್ರ ರೇಷನ್ ಏನಿದೆ
ಆದ್ರೆ ಅವ್ರು ನನ್ನ ಪರಿಚಯ ಇದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವರೇ ಕೇಳ್ತಿದ್ದಾರೆ ಎಲ್ಲಿಗೆ ಹೋಗೋದು ಅಂತ ಹೇಳಿ. ನಾನು ಆಡಿಗೆ ಅಂತ ಹೇಳಿ ಬಂದು ಅಲ್ಲಿಗೆ ಅಂತ ಹೇಳಿದ್ರೆ ಬಿಡಲ್ಲ ಅಂತ. ನಮ್ಮನ್ನ ಇವ್ರು ಇಲ್ಲಿ ಇರೋರು ಯಾರಿಗೂ ಗೊತ್ತಿಲ್ವಾ ನಮ್ಮ ಗ್ರಾಮದಲ್ಲಿರೋರ್ನ?
ಅವತ್ತು ಬಂದು ಅವತ್ತು ನಾನು ಹೇಳಿದ್ದೀನಿ ಸರ್, ನಿಮ್ದು ಸಮಿತಿ ಸಭೆ ಮಾಡ್ಬೇಕಂದ್ರೆ ಬೇರೆ ಬೇರೆ ಹಾಡಿಂದ ಒಬ್ರು ಇಬ್ರು ಮುಖಂಡರು ಬಂದ್ರೆ ಅವ್ರು ಲಿಸ್ಟ್ ಕೊಟ್ಟರೆ ನಾವು ಅಲೋ ಮಾಡಿಸ್ತೀವಿ ಅಂತ ಕೂಡ ಅವ್ರಿಗೆ ಇಶ್ಯೂ ಹೇಳಿದ್ದೀನಿ
ಸರ್, ಲೀಸ್ಟ್ ಕೊಟ್ಟು ಬರ್ಲಿಕ್ಕೆ ಆಗೋದಿಲ್ಲ ಸರ್. ಯಾಕೆ ನಾವು ಆಡಿಗಳನ್ನ ಕೆಲವರು ಐದು ಜನ ಬರೋರು ಇರ್ತಾರೆ, ಇಬ್ಬರು ಬರೋರು ಇರ್ತಾರೆ ಸರ್. ಲೀಸ್ಟ್ಗಳನ್ನು ಕೊಡಕ್ಕಾಗೋದಿಲ್ಲ.
ಸರ್. ಈಗ ಚಾಮರಾಜನಗರದಿಂದೆಲ್ಲ ಬರ್ತಾ ಇದ್ದಾರೆ ಅಂತ ಇದೆ ಸರ್.
ಅಲ್ಲೇನ್ ಕಂಟ್ರೋಲ್ ಇಟ್ಟಿದ್ದಾರೆ ಅವ್ರು ಕೇಳಿ ಬಿಡ್ಲಿ.
ಅಲ್ಲ, ನಾಗರಹೊಳೆ ಒಳಗಡೆ ಇರೋರು ಮಾತ್ರ.
ಅದೇ ಸರ್, ನಾಗರಹೊಳೆ ಒಳಗಡೆ ಇರೋರಿಗೆ ತಿತ್ಮತಿ ಕೂಡ ನಾಗರಹೊಳೆನೆ ಬರೋದು.
ನಾಗರ
ಅಲ್ಲಿ ಎಚ್ ಡಿ ಕೋಟೆಯಲ್ಲಿ ಏನಾದ್ರು ಸತ್ತೋದ್ರೆ ಹೆಸರು ಬರೋದು ಯಾವುದು? ನಾಗರಹೊಳೆ. ಎಚ್ ಡಿ ಕೋಟೆ ಅವರು ಇಲ್ಲಿ ಬರ್ಬೇಕಾಗುತ್ತೆ ಸರ್. ಕೆಲವು ಸಂದರ್ಭದಲ್ಲಿ ಅವರು ಕೂಡ ಸಹಕರಿಸ್ತಿದ್ದಾರೆ ನಮಗೆ. ಹೊರಗಡೆ ಅಲ್ಲ, ನಮ್ಮ ಜಾದ ನಮ್ಮದೇ ಆದ ನಾಲ್ಕು ಪಂಗಡದ ಆದಿವಾಸಿ ಜನರು
ನಮ್ಮ ಆದಿವಾಸಿಗಳು ಸರ್,
ಎಲ್ಲರಿಗೂ ಅವಕಾಶ ಮಾಡಿಕೊಡಿ ಎಲ್ಲರಿಗೂ.
ನಮಗೆ ಸಹಕರಿಸ್ತಾ ಇದ್ದಾರೆ ನೋಡಿ. ತಿತ್ಮತಿ ಅವರು ಅವರು ಕೇಳ್ತಿದ್ದಾರೆ ಅವತ್ತಿಂದನೇ ಬರ್ಲಿಕ್ಕೆ, ಅವರಿಗೂ ಬರ್ಲಿಕ್ಕೆ ಅವಕಾಶ ಇಲ್ಲ ಅಂದಾಗ ನಾವು ದಿನ ಸರ್ ಇಲ್ಲಿ ಒಂದು ನಮಗೆ ತೊಂದರೆ ಆಗ್ತದೆ, ಒಂದು ನೆಟ್ವರ್ಕ್ ಇಲ್ಲ.
ಹೌದು ಹೌದು, ಅವಕಾಶ ಮಾಡಿಕೊಡಿ. ನಾವು ಬರೋಕ್ಕೆ ಮೊನ್ನೆ ಹೊರಟಿದ್ದೇವೆ ನಾವು, ಬರಕ್ಕೆ ಬಿಡ್ಲಿಲ್ಲ ಅಂತ ಹೇಳ್ಕೊಂಡು ನಾವು.
ಹಾಗಾಗಿ ಎಲ್ಲರೂ ಇಲ್ಲಿ ಇದ್ರೆ ನಮ್ಮನ್ನ ನೋಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬರೋರೆಲ್ಲ ನಾಣಚಲ್ಲಿ ಬಂದು ಕಾಯ್ತಾ ಇರ್ತಾರೆ. ನಾವು ಅವಾಗ ಎಸ್ I ಅವರಿಗೆ ಫೋನ್ ಮಾಡಬೇಕಾಗುತ್ತೆ. ಅವಾಗವಾಗ ಮಾಡಿದಾಗ ಅವ್ರು ಹೇಳ್ತಾರೆ, ಅವರಿಗೂ ಏನೋ ಇರ್ತದೆ. ಈಗ ನಾವು ಪೊಲೀಸ್ ಅಂದಾಗ ಒಂದೇ ವಿಚಾರಗಳಿರೋದಿಲ್ಲ, ನೂರೆಂಟು ತಲೆ ಬಿಸಿಗಳಿರುತ್ತೆ ಅಂತ ನಮಗೆ ಗೊತ್ತಿದೆ. ಕೆಲವರು ಹೇಳ್ತಾರೆ ಅಲ್ಲಿ ಗೇಟಲ್ಲಿ ಹೇಳಿದೀವಪ್ಪ ಕೇಳಿ ಬಿಡಿ ಅಂತ ಹೇಳ್ತಾರೆ. ಆ ಕೇಳಿ ಬಂದಾಗ ಈ ಹೊರಗಡೆ ಇರೋರ್ನ ಬಿಡೋದು. ಹೊರಗಡೆ ಹೊರಗಡೆ ಅಂತ ಹೇಳಿದ್ರೆ ತುಂಬಾ ಹೋಗಬೇಡಿ,
ಎಲ್ಲದಕ್ಕೂ ಎಸ್ ಎಫ್ ಅವರು
ಆಯ್ತು, ಈಗ
ನಾಗರಹೊಳೆ ಅರಣ್ಯದಲ್ಲಿ
ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ತಾರೆ ಸರ್.
ಅವಶ್ಯಕ ಅವಶ್ಯಕತೆ ಇದ್ದಾಗ ಅವಶ್ಯಕ ಇರುವಾಗ ಬಂದು ಹೋಗ್ಲಿಕ್ಕೆ ಮಾಡ್ಕೊಡ್ತಾರೆ ಅವಕಾಶ.
ಇರೋರನ್ನ ಅವಕಾಶ ಮಾಡ್ಕೊಳ್ಳಿ. ಸರಿ
ಮತ್ತೆ ಅಲ್ಲೇ ಬೇರೆ ಕಡೆಯಿಂದೆಲ್ಲ ಕರೆಯೋದಕ್ಕೆಲ್ಲ ಹೋಗ್ತಾರೆ.
ಸರ್, ನಮ್ಮದು ಇದು ಬಾಳಕವಾಡಿ ಸರ್.
ಸರ್ ಆಯ್ತು, ಅಲ್ಲ ಅಲ್ಲ ಇದು ಸರ್, ಅದೇ ಈ ವಿಚಾರದಲ್ಲಿ ಸರ್ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಮೂಲ ಆದಿವಾಸಿ ರಕ್ಷಣಾ ವೇದಿಕೆ ಅಂತ ಇದೆ ಸರ್.
ಇದು
ಅದ್ರದ್ದು ವತಿಯಿಂದನೂ ಸಹಿತ ಅವರು ಮುಖ್ಯಮಂತ್ರಿಯವರು ಅವ್ರಿಗೆಲ್ರಿಗೂ ಸಹಿತ ಪತ್ರ ಬರೆದು ವಸ್ತುಸ್ಥಿತಿ ಅವ್ರದ್ದು ಸಮಸ್ಯೆ ಏನಿದೆ ಅವ್ರನ್ನ ಮುಖ್ಯಮಂತ್ರಿ ಅವ್ರಿಗೆ ತಿಳಿಸ್ಲಿಕ್ಕೆ ಗೃಹ ಕಚೇರಿ ಮುಖ್ಯಮಂತ್ರಿ ಅವ್ರಿಗೂ ಒಂದು ಸಭೆ ನಡೆಸಿದ್ರಲ್ಲ ಸರ್, ಅಲ್ಲಿಗೆ ಬಂದಿದ್ದಂಥವ್ರೆ ಮುತ್ತಯ್ಯ ಅಂತ ಇವರೆಲ್ಲ ಇದ್ದಾರೆ ಸರ್. ಅವ್ರು ಬರೋದಾಗಿಯೂ ಸಹಿತ ಇದೆ ಸರ್. ಸಮಸ್ಯೆ ನಮ್ಮ ಜನ ಈ ಥರ ನಡೀತಾ ಇದೆ, ಏನು ನಡೀತಾ ಇದೆ ಅಂತ ಆಲಿಸ್ಲಿಕ್ಕೆ ಬಂದರೆ ಅವ್ರು ಬಂದು ಇಲ್ಲಿ ಉಳ್ಕೊಳ್ಳೋವಂಥದ್ದು ಏನಿಲ್ಲ ಸರ್. ಬಂದು ನಮ್ಮ ಪರಿಸ್ಥಿತಿ ಹೇಗಿದೆ ಅದನ್ನು ಈಗ ಸರ್ಕಾರದ ಜೊತೆಗೆ ನಮ್ಮ ಇಲಾಖೆ, ಈಗ ನಮ್ಮ ಟ್ರೈಬಲ್ ವೆಲ್ಫೇರ್ ಡೈರೆಕ್ಟ್ರು ಮತ್ತು ಅದಾದಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರ ಗಮನಕ್ಕೂ ತಗೊಂಡು ಹೋಗುವಂಥ ಪ್ರಯತ್ನಗಳು ನಡೀತಾ ಇದೆ. ಈಗ ಕಾನೂನಾತ್ಮಕವಾಗಿ ಎಲ್ಲದನ್ನು ಬಗೆಹರಿಸಲಿಕ್ಕೆ ಇರುವಂಥ ವಿಚಾರಕ್ಕೆ. ಹಾಗಾಗಿ ಅವರು ಬರೋಂಥವ್ರನ್ನ ಒಂದೇ ಸರಿ ಅಲ್ಲಿ ತಡೆದು ನೀವು ನಮ್ಮನ್ನ ನಮ್ಮನ್ನು ಭೇಟಿ ಮಾಡಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ ನಾವು ಒಳ್ಳೆ ಝೂ ಅಲ್ಲಿ ಇದ್ದಂಗೆ ಆಯ್ತಲ್ಲ ಸರ್. ಆಗ ಈ ಥರ ಮಾಡುವಂಥದ್ದು ನಮಗೆ ನೋವಾಗ್ತಾ ಇದೆ ಸರ್. ನಮ್ಮ ನಮ್ಗೇನಾಯ್ತು
ಅವ್ರು ಅಟೆಂಡ್ ಮಾಡಿಸ್ತೀನಿ ನಾನು.
ಸರ್, ಇದು ಬಾಳಕವಾಡಿ.
ಶಿವನು.
ಅವ್ರ ಸ್ಟಾಫ್ಗಳು ಎಷ್ಟು ಬೇಕಾದ್ರೂ ಬರ್ಬೋದು.
ಚಿನ್ನ ಭಯ ಬಾರೆ,
ಅವ್ರದ್ದು ಎಸ್ ಟಿ ಪಿ ಎಫ್ ಸ್ಟಾಫ್ಗಳು, ಇ ಟಿ ಎಫ್ ಸ್ಟಾಫ್ಗಳನ್ನ ಎಲ್ಲ ತಗೋ ಕರ್ಕೊಬಂದು ಅವತ್ತು ಎರಡು ಗುಡಿಸಲು ಹಾಕಿದೆ ಸರ್.
ಚಿನ್ನ ಭಯ ಬಾರಿಯಪ್ಪ, ಅಪ್ಲಿಕೇಶನ್ ಕೊಡಪ್ಪ. ಶೇ.
ಈ ಸಂದರ್ಭ ಸ್ಥಳದಲ್ಲಿದ್ದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಶಾಸಕರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭ ಜಮ್ಮ ಪಾಳೆ ಹಕ್ಕು ಸ್ಥಾಪನಾ ಸಮಿತಿಯ ಕಾರ್ಯದರ್ಶಿ ಶಿವು ಮಾತನಾಡಿ, ನಾಗರಹೊಳೆ ವ್ಯಾಪ್ತಿಯ ಇನ್ನಿತರ ಹಾಡಿಗಳಿಂದ ಹಾಡಿಗಳ ಮುಖಂಡರು ಹಾಗೂ ಸದಸ್ಯರು ಪ್ರತಿಭಟನೆ ನಡೀತಾ ಇರುವ ಸ್ಥಳಕ್ಕೆ ಭೇಟಿ ನೀಡದಂತೆ ಪೊಲೀಸ್ ಇಲಾಖೆ ವತಿಯಿಂದ ನಾಣಚ್ಚಿಯಲ್ಲಿ ಬ್ಯಾರಿಕೇಡ್ ಅಳವಡಿಸಿ ತಪಾಸಣೆ ಮಾಡಲಾಗ್ತಾ ಇದೆ. ದಿನಸಿ ಸಾಮಗ್ರಿಗಳನ್ನು ಸಮೇತ ಇತರ ಹಾಡಿಗಳಿಂದ ಪ್ರತಿಭಟನೆ ನಡೆಸ್ತಾ ಇರುವ ಕಲ್ಲುಗುಂಡಿ ಅತ್ತೂರು ಹಾಡಿಯವರಿಗೆ ತಂದುಕೊಡಲು ಆಗ್ತಾ ಇಲ್ಲವೆಂದು ಶಾಸಕರ ಬಳಿ ಅಳಲು ತೋಡಿಕೊಂಡರು.
ಈ ಸಂದರ್ಭ ಶಾಸಕ ಎಸ್ ಪೊನ್ನಣ್ಣ ಅವರು ಮಾತನಾಡಿ, ಅತ್ತೂರು ಹಾಡಿಯಲ್ಲಿ ಈಗ ವಾಸ್ತವ್ಯ ಹೊಂದಿರುವ ಐವತ್ತೆರಡು ಕುಟುಂಬಗಳನ್ನು ಬಿಟ್ಟು ಬೇರೆ ಹಾಡಿಯಿಂದ ಜನರು ಬಂದು ಸೇರುವ ಪ್ರಯತ್ನ ಮಾಡಬಾರದು. ಹೀಗೆ ಮಾಡಿದ್ದಲ್ಲಿ ಕಾನೂನಿನಡಿಯಲ್ಲಿ ಶಿಕ್ಷೆಗೆ ಒಳಗಾಗಬೇಕಾಗುತ್ತದೆ ಎಂದರಲ್ಲದೆ, ಮುಂದಿನ ದಿನಗಳಲ್ಲಿ ಹಾಡಿಯ ಜನರಿಗೆ ಯಾವುದೇ ತೊಂದರೆಯಾಗದಂತೆ ಗಮನಹರಿಸುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ಎಸ್ ಪೊನ್ನಣ್ಣ ಅವರು, ಈ ಬಗ್ಗೆ ಅರಣ್ಯ ಸಚಿವರು ಹಾಗೂ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ವಹಿಸಲಾಗುವುದು. ಪ್ರತಿಯೊಬ್ಬರೂ ಕಾನೂನಿನ ಪ್ರಕ್ರಿಯೆಗಳಿಗೆ ತಲೆಬಾಗಬೇಕೆಂದರು.
ಕಲ್ಲು ಒಡೆಯ ಅವರ ಸ್ಥಾನಕ್ಕೆ ಇರುವಂಥದ್ದು ಸರ್, ಅದು ಅಜ್ಜಯ್ಯನವರ ಸ್ಥಾನ ಮತ್ತು ಅಮ್ಮಳೆ ದೇವರಿಗೆ ಇರುವಂಥದ್ದು ಅದೊಂದು ಸ್ಥಾನ ಸರ್. ಇವತ್ತಿಗೂ ಸಹಿತ ನಾವು ಹೊರಗಡೆ ಇದ್ದರೂ ಸಹಿತ ತೀರ್ಕೊಂಡ್ರೆ ಪಕ್ಕದಲ್ಲಿರುವಂಥ ಸ್ಮಶಾನಕ್ಕೂ ಸಹಿತ ಮೊದಲಿನಿಂದ ಬಳಕೆಯಲ್ಲಿರುವಂಥದ್ದು ಸರ್.
ಅನ್ನ ಭಯ ಕುಡಿಯಪ್ಪ ಏದು ಮೀಡಿಯಾ ಸರಿ ಮಾಡುವ.
ಉತ್ಪನ್ನಕ್ಕೂ ಸಹಿತ ಜೇನಿಗೆ ಮತ್ತು ಗೆಡ್ಡೆಗೆಣಸಿಗೂ ಸಹಿತ ನಿರಂತರ ಸಂಪರ್ಕದಲ್ಲಿ ಇದೆ.
ಈಗ ಇದ್ರದ್ದು ಏನು ಹೇಳ್ತೀರಾ ನೀವು ನಿಮ್ಮ ಸರ್ವೆನಲ್ಲಿ? ಇದು ಎಕ್ಸಿಸ್ಟೆನ್ಸ್
ಇದು ಒಂದು ಎವಿಡೆನ್ಸೇ ಸರ್.
ಒಂದು ಎವಿಡೆನ್ಸ್ ಆಗಿ ಅವ್ರು ಪ್ರಪೋಸ್ ಸಬ್ಮಿಟ್ ಮಾಡ್ಬೋದು ಸರ್ ಎಸ್ ಡಿ ಎಲ್ ಸಿಗೆ.
ಭಾಳ ವರ್ಷ ಅಲ್ಲ, ಇದ್ರದ್ದು ಎಷ್ಟು ವರ್ಷ ಆಗಿದೆ ಅಂತ ನಿಮಗೆ ಗೊತ್ತಲ್ಲ?
ನಮ್ಮ ಹತ್ರ ಇಲ್ಲ ಸರ್ ರೆಕಾರ್ಡು. ಅದು ಇಲ್ಲಿ ಇವನ್ ಸುತ್ತಮುತ್ತ ಕೊಡವರು ಕೂಡ ಇಲ್ಲಿ ಪೂಜೆ ಮಾಡ್ತಾರೆ ಸರ್. ಅವರು ಕೂಡ ಪೂಜೆ ಮಾಡ್ತಾರೆ, ಇವರು ಪೂಜೆ ಮಾಡ್ತಾರೆ, ಇಬ್ಬರು ಮಾಡ್ತಾ ಇದ್ದಾರೆ ಮೊದಲಿಂದನೇ.
ಪೂಜೆ ಎಲ್ಲರೂ ಮಾಡ್ತಾರೆ, ಬಟ್ ಸ್ಥಾಪನೆ ಮಾಡಿರೋದು ಇವರು.
ಹೌದು
ಅದು ನೋ- ಅದು ನಮ್ಮ ಹತ್ರ ಇಲ್ಲ ಸರ್. ಅವ್ರು ಏನು ರೆಕಾರ್ಡ್ ಇದೆ ಕೊಡ್ಬೋದು ಸರ್ ಅದನ್ನು ಎಸ್ ಡಿ ಎಲ್ ಸಿಗೆ.
ರೆಕಾರ್ಡ್ ಏನಿರ್ತದ್ರಿ ಅವ್ರ ಅವ್ರದ್ದೇ
ಸರ್,
ಅಲ್ಲ, ಅದು ಹೇಳ್ಬೋದು
ರೆಕಾರ್ಡ್.
ಪುರಾವೆಗಳು ಸಾಕ್ಷ್ಯಗಳು ಅಂತ ಹೇಳಿ ಸರ್, ಇದನ್ನು ಈ ಕಣ್ಮುಂದೆ ಕಾಣುವಂಥ ಪವಿತ್ರ ಸ್ಥಳಗಳು, ಸ್ಮಶಾನಗಳು, ಪ್ರಾಚೀನತೆಯನ್ನು ರುಜುವಾತುಪಡಿಸುವಂಥ ಯಾವುದೇ ರಚನೆಗಳಿದ್ರೆ ಅದನ್ನು ಒಂದು ಎವಿಡೆನ್ಸ್ ಆಗಿ ತಗೊಳ್ಬೇಕು ಅನ್ನೋದನ್ನ ಎಫ್ ಆರ್ ಎ ಆಕ್ಟ್ ಹೇಳ್ತಾ ಇದೆ.
ಸರ್, ಕನಿಷ್ಠ ರೈಟಿಂಗಲ್ಲಿ ಕೊಟ್ಟರು ಆಯಿತು ಸರ್.
ಈಗ ಏಪ್ರಿಲಲ್ಲಿ ನಾವು ಪೂಜೆ ಮಾಡಿದ್ದೀವಿ ಇದು.
ಹೌದೌದು
ಹಾಂ, ಎಲ್ಲ ನಾವೆಲ್ಲ ಸೇರಿಕೊಂಡು ಇದೆಲ್ಲ ಕ್ಲೀನ್ ಮಾಡಿ ಪೂಜೆ ಆಗಿದೆ.
ಸರ್, ಹಿಂದಿನ ಕಾಲದಲ್ಲಿ ಅರಣ್ಯ ಕೂಡ ಹುಟ್ಟಿರ್ಲಿಲ್ಲ, ಆ ಕಾಲದಲ್ಲೇ ಇದೆ ಇಲ್ಲಿ ದೇವಸ್ಥಾನ.
ಏಪ್ರಿಲ್ ಇಪ್ಪತ್ತೆರಡಕ್ಕೆ ಪೂಜೆ ಆಗಿದೆ.
ಇದನ್ನ ನಮ್ಮ ಇದು ಸರ್, ನಮ್ಮ ಪೂರ್ವಿಕರಲ್ಲಿ ಇದನ್ನ ಹತ್ತೂರು ಜಮ್ಮ ಹತ್ತೂರು ಸಾಂಪ್ರದಾಯಿಕ ಗಡಿ ಅಂತ ಹೇಳ್ತೀವಿ.
ಹೌದು, ಇತ್ತೀಚೆಗೆ ತಾನೇ ಅರಣ್ಯ ಇಲಾಖೆ ಉಟ್ಕೊಂಡಿದೆ.
ದೇವರು ಯಾವಾಗಿಂದ ಇದೆ ಅದು?
ಹೌದು ಸರ್. ಒಂದು ಒಂದೇನಂತ ಹೇಳಿದ್ರೆ ಸರ್, ಈ
ಈಗ ಹಿಂಗೆ ಹಿಂಗೆ ಮಾಡಿ ರಾಮಕೃಷ್ಣ ಶಿವ, ಈಗ ಯಾರಿಲ್ಲಿ ಐವತ್ತ ಮೂರು ಕುಟುಂಬ ಇದ್ದಾರೆ, ಅದು ಒಂದು ಭಾಗ ಇರಲಿ.
ಐವತ್ತೇಳು.
ಹೊರಗಡೆಯಿಂದ ಬಂದು ನೀವು ಯಾರು ಸಹಕಾರಕ್ಕೆ ಸ್ವಲ್ಪ ಜನ ಬರ್ತೀರಾ ಅದು ಪರವಾಗಿಲ್ಲ, ಬಟ್ಟು ಇದು ಮಾಡೋಕೆ ಹೋಗ್ಬೇಡಿ ಅಂತ ನನ್ನ ರಿಕ್ವೆಸ್ಟ್ ನಿಮಗೆ.
ಹಾಂ ಸರ್.
ಆಮೇಲೆ ಇಲ್ಲಿ ಎಲ್ಲ ಸ್ಥಳೀಯರು ಮತ್ತು ಇದು ರೇಷನ್ ತರೋದು ಸಾಮಾನ್ಯವಾಗಿ ಯಾವ ರೀತಿ ನಡೀತದೆ ಆ ರೀತಿ ನಡೀಲಿ, ಅಕ್ಕಪಕ್ಕದವ್ರು ಬರೋದು ಅಂತ.
ಹಾಂ ಹ್ಞೂ
ಅದ್ರ ಮೇಲೆ ಒಂದು ಜನ ಬೇರೆ ಕಡೆಯಿಂದ ಬರೋದು ಸೇರಿಸೋದು ಅಂತದ್ದು ಮಾಡಬೇಕು.
ಇಲ್ಲ ಸರ್, ಅಂತ ಈಗ ಜನ ಇಲ್ಲಿ ಸೇರಿಸಿ ಏನು ಪ್ರಯೋಜನ ಇಲ್ಲ ಸರ್, ಇಲ್ಲಿ ಜನ ಬಂದು ಪ್ರಯೋಜನ ಇಲ್ಲ ಇಲ್ಲಿ.
ಏನು ಪ್ರಯೋಜನ ಪ್ರಯೋಜನ ಇಲ್ಲ. ಅವರು ಆದಷ್ಟು ಬೇಗ ಎಸ್ ಡಿ ಎಲ್ ಸಿನಲ್ಲಿ ಇದನ್ನು ಇಡುವಂಥ ಕೆಲಸ ಮಾಡ್ತಾರೆ.
ಸರ್, ಈ ರೇಷನ್ ಎಲ್ಲ ತಗೊ ಬರ್ತಾ ಇರ್ತೀವಿ ಸರ್, ಅಂಥವ್ರಿಗೆಲ್ಲ ಒಂದು ಅವಕಾಶ ಕೊಡಿ.
ಎ ಸಿ ಸರ್ ಮಧ್ಯಾಹ್ನ ಬರ್ತಾ ಇದ್ದಾರೆ ಸರ್, ಮಾತಾಡ್ತೀನಿ.
ಹೇಳಿ,
ನಾಳೆ.
ಇದನ್ನು ತಿಳುವಳಿಕೆ ಪತ್ರ ಉದ್ದ ಮಾಡಿ ಮತ್ತು reword it if you want. Otherwise you want me to take steps, I will do it. ನಿಮಗೆ ಬಿಟ್ಟಿರೋಂಥ. ಈಗ ಹೇಳಿ ನಿಮ್ಮದು.
ಸರ್, ಅದೇ ಸರ್, ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದ್ರ ಅದ್ರ ಹಿಂದೆನೂ ಸರ್ ಎರಡು ಸಾವಿರದ ಹದಿನಾರರಲ್ಲಿ ನಲವತ್ತ್ನಾಲ್ಕು ಕ್ಲೇಮ್ಗಳನ್ನು ಎಫ್ ಆರ್ ಸಿ ಕಮಿಟಿಯನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಐದಾರು ಹಾಡಿಗಳನ್ನು ಮಾಡಿತ್ತು. ಆದಮೇಲೆ ಅದು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಆ ಥರ ಮಾಡೋಂಗಿಲ್ಲ, ಯಾವ ಹಾಡಿಗೆ ಇದೆ ಅಲ್ಲಿಯೇ ಎಫ್ ಆರ್ ಸಿ ಕಮಿಟಿಗಳನ್ನು ಮಾಡಬೇಕಂತ ನಿಮ್ಮ ಮೂರರಲ್ಲಿ ಇದ್ದಿದ್ದು ಸರ್. ಅದು ಹಾಗಾಗಿ ಪಂಚಾಯತಿ ಹಂತದಲ್ಲೇ ಎಲ್ಲರನ್ನೂ ಸೇರಿಸಿ ಮಾಡಿದ್ರಿಂದ ನಾವು ಮೇಲ್ಮಟ್ಟಕ್ಕೆ ಜಿಲ್ಲಾಧಿಕಾರಿ ಅವರು ಗಮನಕ್ಕೆ ತಗೊಂಡೋದು, ಇದು ವೈಲೇಷನ್ ಆಗಿದೆ ಸರ್. ಹಾಡಿ ಮಟ್ಟದಲ್ಲೇ ಒಂದೊಂದು ಹಾಡಿಗಳಿಗೂ ಸಹಿತ F R F R C committee ಅನ್ನೋದು ನಾವು ಹಾಡಿ ಅಂತ ಹೇಳ್ತೀವಿ, ಅದನ್ನೇ ಗ್ರಾಮ ಅನ್ನೋದನ್ನು ಗ್ರಾಮ ಅರಣ್ಯ ಹಕ್ಕುಗಳ ಸಮಿತಿ ಅಂತ ಹೇಳಿ ಇರುವಂಥದ್ದು ಸರ್. ಹಾಗಾಗಿ ಅದರ ಹಂತದಲ್ಲಿ ಆಗಿದ್ದು ನಲವತ್ನಾಲ್ಕು ಕ್ಲೇಮು ಜಂಟಿ ಸರ್ವೆ ಕಾರ್ಯಕ್ಕೆ ಅವತ್ತು ಸೂಚಿಸಿದ್ರು. ಆ ಸಂದರ್ಭದಲ್ಲಿ ಜಂಟಿ ಸರ್ವೆ ಕಾರ್ಯ ಅಂತ ಹೇಳಿದ್ರೆ ಸರ್ ನಾಲ್ಕು ಡಿಪಾರ್ಟ್ಮೆಂಟ್ ಸೇರಿ ಮಾಡುವಂಥದ್ದು. ಫಾರೆಸ್ಟ್ ರೇಂಜರ್ ಆ ಸಂದರ್ಭದಲ್ಲಿ ಇದ್ದಂಥ ಆರ್ ಎಫ್ ಒ ಏನಿದ್ದಾರೆ ಅವರೇ ಬಂದು ಜಿ ಪಿ ಎಸ್ ರೀಡಿಂಗ್ ಮಾಡಿಬಿಟ್ಟು ನಾವು ಆ ಸ್ಥಳಕ್ಕೆ ಹೋಗಿದ್ದು ಜನರು ಯಾರು ನಮ್ಗೆ ಸಿಕ್ಕಲಿಲ್ಲ ಹಾಗೆ ಅಂತ ಹೇಳಿ ಯಾವುದೇ ಒಂದು ಸ್ಥಳ ಪರಿಶೀಲನೆ ವೇಳೆ ನೋಟಿಸ್ ಮಾಡಿದ್ರೆ ತಾನೇ ಅಲ್ವಾ ಸರ್ ನಾವು ಸಹಿತ ಇದ್ದು ನಮ್ಮ ಕುರುಹುಗಳು ಮತ್ತು ಆಧಾರಗಳನ್ನು ನಾವು ತೋರಿಸ್ಲಿಕ್ಕೆ ಆಗುವಂಥದ್ದು. ಅದಾದಮೇಲೆ ಆ ಒಂದು ಪ್ರೊಸೆಸ್ ಅಲ್ಲಿಗೆ ಸ್ಟಾಪ್ ಆಯಿತು ಸರ್. ಅದಾ ಮತ್ತು ಡಿ ಸಿ ನಾವು ನಡೆದಂಥ ನಾಗರಹೊಳೆ ಹೋರಾಟ ಏನಿದೆ ಅದಕ್ಕೆ ಎಲ್ಲ ಹಾಡಿಗಳಿಂದನೂ ಸಹಿತ ನಾವು ಭಾಗವಹಿಸಿ ಹೋರಾಟ ಮಾಡಿದ್ವು. ಮೊದಲನೇ ಹಂತದಲ್ಲಿ ಕೊರೋನಾ ಇದ್ದಿದ್ದರಿಂದ ಅಂದಿನ ಚಾರುಲತಾ ಸೋಮಲ್ ಮೇಡಮ್ ಏನಿದ್ದಾರೆ ಅದನ್ನು ಸರ್ವೆ ಕಾರ್ಯನ ತ್ವರಿತ ಶೀಘ್ರಗೊಳಿಸ್ಬೇಕು ಅನ್ನೋದನ್ನು ಹೇಳಿದರು. ಕೊರೋನಾ ಬಂತು, ಅದು ಸ್ಥಗಿತ ಆಯಿತು ಸರ್. ಅದಾದಮೇಲೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಮತ್ತೆ ತಾವು ಸಹಿತ ಬಂದಿದ್ರು ಆವತ್ತು. ಆವಾಗ ಹೋರಾಟ ಮಾಡೋತ್ತಿಗೆ ನಾವು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ ನಾವು ಮತ್ತೆ ವಾಪಸ್ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಪಕ್ಕದ ಹಾಡಿಯಲ್ಲಿ ತಾತ್ಕಾಲಿಕವಾಗಿ ಗುಡಿಸಲುಗಳನ್ನು ನಿರ್ಮಿಸ್ಕೊಂಡು ಅಲ್ಲಿ ವಾಸ ಇದ್ದ ಸರ್. ಇಪ್ಪತ್ತೊಂದರಲ್ಲಿ ನಡೆದಂಥ ಇದೇ ಹಂತದ F R A F R C ಕಮಿಟಿಯ ಗ್ರಾಮ ಸಭೆ ಏನಿದೆ ಅದರಲ್ಲಿ ಅಷ್ಟು ಅರ್ಜಿಗಳನ್ನು ಸಹಿತ ಮರುಮಂಡನೆ ಮಾಡಿದರು. ಇಲ್ಲಿ ಇಲ್ಲೇ ಎಫ್ ಆರ್ ಸಿ ಕಮಿಟಿ ರಚನೆ ಆಗಿ ಕಾನೂನಾತ್ಮಕವಾಗಿ ಎಲ್ಲವೂ ಸಹಿತ ಪ್ರಕ್ರಿಯೆ ಪ್ರಾರಂಭ ಆಯಿತು ಸರ್. ಇಲ್ಲೇ ಮಂಡನೆ ಆಗಿ ಸ ಅದಕ್ಕೆ ಪೂರಕವಾದಂತಹ ಅದು ಸಾಕ್ಷ್ಯಗಳನ್ನು ಒದಗಿಸುವಂಥದ್ದು ಎಫ್ ಆರ್ ಸಿ ಕಮಿಟಿ ಹಂತದಲ್ಲಿ ಎಲ್ಲವೂ ಸಹಿತ ರೆಜುಲೇಷನ್ ಮಾಡಿದೆ ಸರ್ ಗ್ರಾಮ ಸಭೆ ಹಂತದಲ್ಲಿ. ಅದನ್ನು ಸ ಕಳಿಸಿದ ನಂತರದಲ್ಲಿ ಸರ್ವೆ ಕಾರ್ಯ ಆಗಬೇಕಾಗಿತ್ತು, ಸರ್ವೆ ಕಾರ್ಯ ಆಗಲಿಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಸರ್ವೆ ಕಾರ್ಯ ಆಗದೆ ಹಾಗೆ ಎಸ್ ಡಿ ಎಲ್ ಸಿಗೆ ಅವತ್ತಿದ್ದಂಥ ಪಿ ಡಿ ಒ ಮತ್ತು ನಮ್ಮ I T D P ಅಧಿಕಾರಿಗಳು ಜಂಟಿ ಸರ್ವೆ ಕಾರ್ಯ ಆಗದೇ ಇಟ್ ಇಟ್ಟಿದ್ದರಿಂದ ಅದು ಎಲ್ಲದನ್ನು ಎಸ್ ಡಿ ಎಲ್ ಸಿ ಒಂದೇ ಬಾರಿಗೆ ತಿರಸ್ಕಾರ ಮಾಡಲಿಕ್ಕೆ ಯಾವುದೇ ಥರದ ಅವಕಾಶಗಳಿಲ್ಲ ಸರ್. ಅದು ಮತ್ತೇನು ಯಾವುದಾದ್ರೂ ಎವಿಡೆನ್ಸು ಕಡಿಮೆ ಇದೆ ಅಂತ ಹೇಳಿದ್ರೆ ಮತ್ತೆ ಗ್ರಾಮ ಸಭೆಗೆ ಸಜೆಸ್ಟ್ ಮಾಡಬೇಕು, ನೀವು ಇಂಥ ಒಂದು ಸಾಕ್ಷ್ಯಗಳನ್ನು ನೀವು ಒದಗಿಸಿಲ್ಲದ ಕಾರಣ ಒದಗಿಸಿಕೊಡಿ ಅಂತ ಅವಕಾಶ ಕೊಡಬೇಕು. ಒಂದೇ ಬಾರಿಗೆ ಅದಷ್ಟು ಕ್ಲೇಮ್ಗಳನ್ನು ತಿರಸ್ಕಾರ ಮಾಡಿ ಹಿಂಬರಹ ನೀಡಿದರು ಸರ್. ಅದನ್ನು ನಾವು ಅಪೀಲ್ ಸಹಿತ ಡಿ ಎಲ್ ಸಿ ಜಿಲ್ಲಾಧಿಕಾರಿ ಅವರಿಗೆ ನೀಡಿದ ನಂತರದಲ್ಲಿ ಮತ್ತೆ ಪುನರ್ ಪರಿಶೀಲನೆ ಆಗಬೇಕು ಅಂತ ಆಯಿತು. ಮತ್ತು ದಿನಾಂಕ ಮೂವತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದ್ರ ವಿಚಾರವಾಗಿ ಮತ್ತೆ ಒಂದು ಗ್ರಾಮ ಸಭೆಯನ್ನು ಕರೆದು ಈ ಥರ ಏಕಾಏಕಿಯಾಗಿ ತಗೊಂಡಂಥ ನಿರ್ಣಯ ಏನಿದೆ ಇದು ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹತ್ತೊಂಬತ್ತರ ಮಧ್ಯಂತರ ತೀರ್ಪು ಏನು ಮರುಪರಿಶೀಲನೆ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದಕ್ಕೆ ಉಲ್ಲಂಘನೆ ಆಗಿದೆ. ಹಾಗಾಗಿ ಇದನ್ನು ಗ್ರಾಮ ಸಭೆಯು ಸಹಿತ ಈ ರೀತಿಯ ಕ್ರಮ ಏನಿದೆ ಅದನ್ನು ಖಂಡಿಸ್ತದೆ ಅಂತ ಹೇಳಿ ಗ್ರಾಮ ಸಭೆದು ಒಂದು ರೆಜುಲೇಷನ್ ಸಹಿತ ಪಾಸ್ ಮಾಡಿ ಕಳ್ಸಿ ಕಳಿಸ್ಕೊಟ್ಟು ಸರ್. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತು ಇಪ್ಪತ್ತ್ಮೂರರಲ್ಲೇ ಒಂದು ಬಾರಿ ಜಂಟಿ ಸರ್ವೆ ಕಾರ್ಯಕ್ಕೆ ಸರ್ವೇಯರ್ಗೆ I T D P ಆರ್ ಎಫ್ ಅವರಿಗೆಲ್ಲ ಬರೆದಿದ್ರು. ಆವಾಗ ಬರೀ ಒಂದೇ ಹಾಡಿ ಬಾಳೆಕೋಬು ಆಯಿತು, ಇನ್ನೂ ಮುಂದುವರಿತು ಸರ್. ನಾವು ನಮ್ಮ ಹಾಡಿದು ಅದ್ರ ನಂತರದ ದಿನದಲ್ಲಿ ಮಾಡಬೇಕಾಗಿತ್ತು, ಅದು ಮಾಡಲೇ ಇಲ್ಲ, ಕಂಪ್ಲೀಟ್ ಸ್ಟಾಪ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದು ಒಂದು ವರ್ಷ ಹಾಗೆ ತಳ್ಕೊಂಡೋಗಿ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಅಕ್ಟೋಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸರ್ವೆ ಕಾರ್ಯ, ಜಂಟಿ ಸರ್ವೆ ಕಾರ್ಯಕ್ಕೆ ಬಂದ ಸಂದರ್ಭದಲ್ಲಿ ಆವಾಗ ಎಲ್ರಿಗೂ ಸಹಿತ ಐವತ್ತೆರಡು ಕ್ಲೇಮ್ದಾರರು ಏನಿದ್ದೀವಿ, ಐವತ್ತೆರಡು ಕ್ಲೇಮ್ದಾರರಿಗೂ ಸಹಿತ ನೋಟಿಸ್ ಇಶ್ಯೂ ಮಾಡಿ ನೀವು ಇಂಥ ದಿನಾಂಕದಲ್ಲಿ ಸರ್ವೆ ಕಾರ್ಯ ಇರೋದ್ರಿಂದ ಬರಬೇಕು ಅನ್ನೋದನ್ನು ಹಾಜರಿದ್ದು ಸರ್ವೆ ಕಾರ್ಯ ಮಾಡಬೇಕಂತ ಹೇಳಿದ್ರೆ, ಎಫ್ ಆರ್ ಸಿ ಕಮಿಟಿ ಇಲ್ಲಿದ್ದು ಎಫ್ ಆರ್ ಸಿ ಕಮಿಟಿದು ಪ್ರೆಸಿಡೆಂಟ್ ನಾನೇ ಆಗಿರೋದ್ರಿಂದ ನಾನು ಸಹಿತ ಖುದ್ದಿದ್ದೆ. ಇಲಾಖೆಯ ಸಮ್ಮುಖದಲ್ಲಿ ಎರಡು ದಿನಗಳ ಕಾಲ ವೈಯಕ್ತಿಕ ಹಕ್ಕಿಗೆ ಜಂಟಿ ಸರ್ವೆ ಕಾರ್ಯ ನಡೆದಿದೆ ಸರ್. ಸಮುದಾಯ ಹಕ್ಕು ಮತ್ತು ಸಮುದಾಯದ ಸಂಪನ್ಮೂಲದ ಹಕ್ಕು ಇಲ್ಲಿ ತನಕನೂ ಸ ಜಂಟಿ ಸರ್ವೆ ಕಾರ್ಯ ನಡೆದಿಲ್ಲ. ಏಕಕಾಲದಲ್ಲಿ ಆಗಬೇಕಾಗಿ ಮಾಡಬೇಕನ್ನೋದು ಕಾನೂನಲ್ಲಿರುವಂಥದ್ದು ಅವಕಾಶ ಸರ್. ಇಲ್ಲಿ ತನಕನೂ ನಮ್ಮ ಈ ಒಂದು ಹಾಡಿ ಮತ್ತು ಬಾಳೆಕೋಬು, ನಾಗರಹೊಳೆ ಗದ್ದೆ ಹಾಡಿ ಮತ್ತು ತಟ್ಟಕೆರೆ ಈ ಹಾಡಿಗಳಲ್ಲಿ ಬರೀ I F ಆರ್ದು ಮಾತ್ರ, ಇಂಡಿವಿಜುವಲ್ ರೈಟ್ಸ್ ಮಾತ್ರ ಆಗಿದೆ. ಕಮ್ಯುನಿಟಿ ರೈಟ್ಸ್ದು ಇನ್ನೂ ಸರ್ವೆ ಕಾರ್ಯ ಅದು ಪ್ರಕ್ರಿಯೆ ಪ್ರಾರಂಭಿಸಿಲ್ಲ ಸರ್. ಹಾಗಾಗಿ ಈ ವಿಚಾರದಲ್ಲಿ ನಾವು ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ನಮ್ಮ ಸರ್ವೆ ಕಾರ್ಯ ಆದರೂ ಸಹಿತ ಇಲ್ಲಿ ತನಕ ನಕ್ಷೆ ಬಂದು ಕನಿಷ್ಠ ನಾ ನಾಲ್ಕು ತಿಂಗಳ ಹತ್ರ ಆಗಿದೆ ಸರ್. ಅದನ್ನು ಎಫ್ ಆರ್ ಸಿ ಕಮಿಟಿಗೆ ನೀಡಬೇಕು ಪಿ ಡಿ ಅವರು. ಯಾಕಂತಂದರೆ ಎಲ್ಲವೂ ಸಹಿತ ಗ್ರಾಮ ಸಭೆಯಲ್ಲೇ ಇದನ್ನು ಚರ್ಚಿಸಿ ನಿರ್ಣಯ ಕೈಗೊಂಡು ಅದನ್ನು ಎಸ್ ಡಿ ಎಲ್ ಸಿಗೆ ಕಳಿಸ್ಬೇಕಾಗಿರುವಂಥದ್ದು. ಈ ಸಹಿ ಹಾಕ್ಸುವಂಥ ಪ್ರಕ್ರಿಯೆ ಏನಿದೆ ನಾಲ್ಕು ತಿಂಗಳಾದರೂ ಸಹಿತ ಅದು ನಡೆಯದೆ ಹಾಗೇ ಇದೆ ಸರ್. ಮತ್ತು ಕ್ಲೇಮ್ಗಳ ಪರಿಶೀಲನೆ ಪ್ರಕ್ರಿಯೆ ಇರುವಂಥದ್ದು ಸರ್ ಎಫ್ ಆರ್ ಎ ಆ್ಯಕ್ಟ್ನಲ್ಲಿ ಗ್ರಾಮ ಸಭೆ, S D L C, D L C ಈ ಮೂರು ಕಮಿಟಿಗಳ ಸಮ್ಮುಖದಲ್ಲಿ ಆಗಬೇಕೇ ಹೊರತು ಒಂದೊಂದೇ ಪ್ರತ್ಯೇಕ ಇಲಾಖೆಗಳು ಅದನ್ನು ಎಫ್ ಆರ್ ಕ್ಲೇಮ್ ಫಾರ್ಮ್ಗಳನ್ನು ಪರಿಶೀಲಿಸಿ ಒಪಿನಿಯನ್ ಕೊಡುವಂಥದ್ದು, ಸರ ಬರೆಯುವಂಥದ್ದು ಆ್ಯಕ್ಟಲ್ಲಿ ಎಲ್ಲೂ ಸಹಿತ ಪ್ರಾವಿಷನ್ ಇಲ್ಲ, ತಮಗೆ ಗೊತ್ತಿದೆ ಸರ್ ಅದನ್ನು. ಆ ಒಂದು ವಿಚಾರದಲ್ಲಿ ಇಡೀ ಕ್ಲೇಮನ್ನು ಕಳಿಸಿದ್ರೆ ಮಾತ್ರ ನಾವು ಸಹಿ ಹಾಕ್ತೀವಿ, ಇಲ್ಲದಿದ್ದರೆ ಹಾಕ್ಲಿಕ್ಕೆ ಬರಲ್ಲ ಅನ್ನೋದನ್ನು ಹೇಳಿದಕ್ಕೋಸ್ಕರ ಮತ್ತೆ ಪಂಚಾಯಿತಿಗೆ ಕಳಿಸಿ ಎಲ್ಲ ಕ್ಲೇಮ್ಗಳನ್ನು ನಾವು ಒದಗಿಸಿ ಎಫ್ ಆರ್ ಸಿ ಕಮಿಟಿಯಿಂದ ಒದಗಿಸಿದ ನಂತರದಲ್ಲಿ ಮತ್ತೆ ಕಳಿಸಿದ್ದಾರೆ. ಅದಾದಮೇಲೆ ಈ ಥರ ಒಂದು ಸ್ಟೇ ಇದೆ ಅಂತ ನಾವು ಅಷ್ಟರ ತನಕ ಸಹಿ ಮಾಡ್ಲಿಕ್ಕೆ ಬರಲ್ಲ ಅನ್ನೋದನ್ನು ಹೇಳಿದ್ದಾರೆ. ನಾವು ಐದನೇ ತಾರೀಕು ಇಲ್ಲಿ ತನಕ ಸರ್ ಇಪ್ಪತ್ತೊಂದರಿಂದ ಇಷ್ಟು ತನಕ ನಾವು ಕಾದು ಪಕ್ಕದ ಅಡಿಯಲ್ಲಿ ತಾತ್ಕಾಲಿಕವಾಗಿ ಆಶ್ರಯ ಪಡೆದಿದ್ರು ಸಹಿತ ಇಲ್ಲಿ ತನಕ ವ್ಯವಸ್ಥಿತವಾಗಿ ನಮ್ಮ ಹಕ್ಕುಗಳೇನಿದೆ three three one M section ಅಡಿಯಲ್ಲಿ ಮತ್ತು three one E section section ಅಡಿಯಲ್ಲಿ ನಮ್ಮ ಮೂಲ ನೆಲದ ಹಕ್ಕು ಏನಿದೆ ಅದರದ್ದು ಅರ್ಜಿ ಸಲ್ಲಿಸಿ ಇಷ್ಟು ವಿಳಂಬ ಆಗಿದೆ ಅಂತೇಳಿ ನಾವು ಡಿ ಎಲ್ ಸಿ ಮತ್ತು ಎಸ್ ಡಿ ಎಲ್ ಸಿ ಪ್ರೆಸಿಡೆಂಟ್ಗಳಿಗೆ ಪತ್ರ ಬರೆದು ನಾವು ನಮ್ಮ ಹಕ್ಕು ಹಕ್ಕುಗಳ ಪೂರ್ವಿಕರ ನೆಲೆಗೆ ನಾವು ಬಂದು ನಮ್ಮ ಹಕ್ಕುಗಳನ್ನು ಸ್ವತಃ ನಾವೇ ಸ್ಥಾಪನೆ ಮಾಡೋದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಗ್ರಾಮ ಸಭೆಯಲ್ಲೂ ಸಹಿತ ನಿರ್ಣಯ ತಗೊಂಡಿದ್ದು ಆಧಾರದ ಮೇಲೆ ಇಲ್ಲಿ ಬಂದಿರೋಂಥದ್ದು. ಇಷ್ಟು ಡಿಲೇ ಆಗಲಿಕ್ಕೆ ನಾಲ್ಕು ಇಲಾಖೆಗಳ ಸಮನ್ವಯ ಇಲ್ಲದೇ ಇರೋದ್ರಿಂದ ಈ ಥರ ಆಗಿರೋಂಥದ್ದು ಸರ್. ಅದರಲ್ಲಿ ನಮ್ಮ ನಮ್ಮನ್ನೇ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇರೋದು ನಾವು ಇಷ್ಟು ಕುಟುಂಬಗಳು, ಐವತ್ತೆರಡು ಕುಟುಂಬಗಳು ಮೂಲೆ ಗುಂಪು ಆಗುವಂಥ ಒಂದು ಪರಿಸ್ಥಿತಿಗೆ ತಳ್ಳಿ ಹಾಕಿದೆ.
ಈಗ.
ಮೊದಲೇ ಮಾಡಿದ್ದು ಮಾಡಿ ಅಂತ.
ಇಲ್ಲ, ಸರ್ವೆ ಆಗಿದೆ ಸರ್. ಸರ್ವೆ ಆಲ್ರೆಡಿ ಆಗಿದೆ ಸರ್. ಸ್ಕೆಚಸ್ ನಮಗೆ ಥರ್ಸ್ಡೇ ಬಂತು ಸರ್. ಬರೀ ಸ್ಕೆಚ್ ಮಾತ್ರ ಕೊಟ್ಟಿದ್ರು. ವಿತ್ ಫೈಲ್ಸ್ ಕೊಡಿ ಅಂತ ಕೇಳಿದ್ವಿ ಸರ್, ವೆರಿಫೈ ಮಾಡಿ ಮಾಡಲಿಕ್ಕೆ.
ಚಿನ್ನ ಭಯ ಚಿನ್ನ ಭಯ.
ಫೈಲ್ಸ್ ಕೊಟ್ಟಿದ್ದಾರೆ ಸರ್. ಇವಾಗ ನಾವು ಸೈನ್ ಮಾಡಿ ಎಸ್ ಡಿ ಎಲ್ ಸಿ ಕಳಿಸ್ಕೊಡ್ತೀವಿ ಸರ್, ಎಸ್ ಡಿ ಎಲ್ ಸಿಗೆ ಸರ್.
ಈಗ ಅದನ್ನು ಎಲ್ಲಿ ಕಳಿಸ್ತೀವಿ?
ನಾನು S D L C member sir ನಾನು ಕೂಡ. ಅದು ಎ ಸಿ ಸಮ್ಮುಖದಲ್ಲಿ ಮೀಟಿಂಗ್ ಆಗ್ತಾ ಇತ್ತು ಸರ್ ಎಸ್ ಡಿ ಎಲ್ ಸಿಲಿ. ಎಸ್ ಡಿ ಎಲ್ ಸಿಲಿ ಏನು ಡಿಸಿಷನ್ ತೊಗೊಳುತ್ತೆ ಅದು ಫನ್ ಅಗೇನ್ ಅಪೀಲ್ ಹೋಗ್ಬೋದು ಸರ್ ಡಿ ಸಿ ಎಲ್ ಸಿಗೆ.
ಕಳಿಸಿ ಅಷ್ಟೇ, ಅದೇ ಅಷ್ಟೇ ಅವ್ರು ಕ್ಲೇಮ್ ಮಾಡ್ತಾರೆ.
ಅದು ಮಾಡ್ತೀವಿ sir.
Sir. ಮತ್ತೆ ಸರ್, ಇದು ಈ ಕ್ಲೇಮ್ ಪ್ರೊಸೆಸ್ ಸರ್ ಏನೋ ಹೇಳಿದ್ರು ಎಸ್ ಎಫ್ ಸರ್, ಇದು
ಚಿನ್ನ ಭಯ ಭಯ.
ಅವ್ರೇನಂತಾರೆ, ಮೂರೂ ಸಮಿತಿ ಜೊತೆನೇ ಆಗಬೇಕು ಅಂತ ಹೇಳ್ತಾರೆ.
ಹೌದು sir, F R C
D L C, F R C, ಆಮೇಲೆ
F R C ಕಮಿಟಿಯಲ್ಲಿ ಗ್ರಾಮ ಸಭೆ ಎಫ್ ಆರ್ ಸಿ ಕಮಿಟಿ ಮಾತ್ರ ಸರ್ ಈ ಪ್ರ ಫೈಲ್ಗಳನ್ನು ಪುಟಪ್ ಮಾಡುವಂಥದ್ದು, ಸಾಕ್ಷ್ಯಗಳನ್ನ ಜೋಡಿಸುವಂಥದ್ದು, ನಿರ್ಣಯಗಳನ್ನು ಅಟ್ಯಾಚ್ ಮಾಡುವಂಥದ್ದು, ಜಂಟಿ ಸಭೆ ಕಾರ್ಯ ಮಾಡಿಸ್.
ಈಗ ಸರ್ವೆ ಆಗಿದೆ ಅವ್ರದ್ದು.
ಹೌದು ಸರ್.
ಸರ್ವೆ ಆಗಿದ್ಮೇಲೆ ಏನಾಗಬೇಕು ನಿಮ್ಮ ಪ್ರಕಾರ?
ಈ ಸ ನಾಲ್ಕು ಡಿಪಾರ್ಟ್ಮೆಂಟದ್ದು ಸಹಿ ಆಗಿ ಎಸ್ ಡಿ ಎಲ್ ಸಿಗೆ ಮಂಡನೆ ಆಗ್ಬೇಕು ಸರ್.
ಅದೇ ಮಾಡ್ತಾರೆ.
ಹಾಂ ಸರ್. ಹಾಗಾಗಿ ತ ನಾವು ಇಲ್ಲಿ ಬಂದು ನಮ್ಮ ಪೂರ್ವಿಕರ ಒಂದು ಸ್ಥಾನಕ್ಕೆ ನಮ್ಮ ಅಜ್ಜಯ್ಯ ಮತ್ತು ಹತ್ತೂರು ಒಡತಿ ಇಲ್ಲಿನ ಮೂಲ ದೈವ ಸರ್ ಮುಂದ್ಗಡೆ ಇದೆ. ಮತ್ತು ಹಾಗೆಯೇ ನಮ್ಮ ಕರಡಿಕಲ್ಲು ಒಡೆಯ ಅಂತ ಮೇಲೆ ಬೆಟ್ಟದಲ್ಲಿ ಎಷ್ಟೊತ್ತು ಒಳಗಡೆ ಇದೆ ಸರ್. ಅದು ಅವ್ರದ ಹೆಸರಿನಲ್ಲಿ ನಮ್ಮ ಪೂರ್ವಿಕರ ಒಂದು ಇದರಲ್ಲಿ ನಮ್ಮ ಸಾಂಪ್ರದಾಯಿಕ ಹಕ್ಕಿನ ಅಡಿಯಲ್ಲಿ ಬರುವಂಥ ಮೂರು ಗುಡಿಸಲುಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದು. ನಮ್ಮ ಈ ಒಂದು ಹೋರಾಟದಲ್ಲಿ ಬೇರೆ ಐವತ್ತೆರಡು ಕುಟುಂಬವನ್ನು ಹೊರತುಪಡಿಸಿ ಇನ್ಯಾರಿಗೂ ಸಹಿತ ಅವಕಾಶ ಇರಲ್ಲ sir. F R C committee ಸಹಿತ ಆ ಥರ.
ಅಲ್ಲ, ಅದು ಭಾಳ ಮುಖ್ಯವಾದಂಥ ವಿಚಾರ. ಈಗ ನೀವು ಯಾರು ಮೊದಲಿಂದ ಇದ್ದೀರಾ ಅಂತೇಳಿ ಕ್ಲೈಮ್ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ, ತೀರ್ಮಾನ ಆಗಲಿ, ಅವ್ರು ಮಾತ್ರ ಇರಬೇಕು, ಗೊತ್ತಾಯ್ತಾ?
ಹೌದು ಹೌದು ಸರ್, ಹೌದು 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 ಸರ್, ಹೌದು ಸರ್, ಹೌದು
ಹೊರಗಡೆನವ್ರು ಬಂದು forest area, core area disturb ಮಾಡಿ ನಿಮ್ಮ ಹಕ್ಕುಗಳಿಗೆ ತುಚ್ಚಿ ಆಗುವಂಥ ರೀತಿಯಲ್ಲಿ ಆಗುತ್ತೆ.
ಹ್ಞೂ
ಅದರಿಂದ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನೀವೇನೇ ಇದ್ದರೆ ನೇರ ನೇರವಾಗಿ ನಮ್ಮ ಹತ್ರ ಚರ್ಚೆ ಮಾಡಿ.
ಹಾಂ
ಕಾನೂನಾತ್ಮಕವಾಗಿ ಏನಿದೆ ಅದು ಪೂರ್ಣವಾದಂಥ ಬೆಂಬಲ ನಿಮಗೆ ಕೊಟ್ಟಿದ್ದೀನಿ, ಕೊಡ್ತೀನಿ ಮುಂದಕ್ಕೂ ಕೂಡ, ಸರಿ ಅಲ್ವಾ?
ಹೌದು ಹೌದು ಸರ್,
ಸೊ ಅದರಿಂದ ಅದು ಅವ್ರು ಪರಿಶೀಲನೆ ಮಾಡಲಿ. ಈಗ S L D C S L D ಇಡಬೇಕು, S D L ಸಿಗೆ ಇಡಬೇಕು.
S D L C
ಅವರು ಇಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹಾಂ ಸರ್.
ಇಟ್ಟು ಆ ಕಮಿಟಿ ಮುಂದೆ ಚರ್ಚೆ ಆಗುತ್ತೆ.
ಒಪ್ಪಿ ಅವ್ರದ್ದು ಒಪಿನಿಯನ್ ಬರೀತದೆ. ಸರ ಬರೆಯುವಂಥದ್ದು ಇಲ್ಲಿ ತನಕ ಈ ಹಿಂದೆ ನಡೆದಿರೋಂಥ ಎಫ್ ಆರ್ ಎ ಆ್ಯಕ್ಟ್ನಲ್ಲಿ ಬರೆಯುವಂಥ ಯಾವುದೇ ಅಧಿಕಾರಿಗಳು ಸ್ಕೆಚ್ ಮೇಲೆ ಸರ ಬರೆದಿರೋಂಥದ್ದು ಇಲ್ಲ ಸರ್.
sir. ಏನಂದ್ರೆ ಸರ್, ಸರ್ವೆ ಆದಮೇಲೆ ಸರ್, ಸರ್ವೆ ನೋಟಲ್ಲೇ ಅಲ್ಲಿ ಏನಿದೆ ಸ- ವಸ್ತುಸ್ಥಿತಿ ಬರಬೇಕು ಸರ್.
ಅದು ಆ್ಯಕ್ಟಲ್ಲೂ ಸಹಿತ ಅವಕಾಶ ಇಲ್ಲ ಸರ್.
ಸರ್ವೆ ನೋಟ್ನಲ್ಲಿ ಸರ್ವೆ ಅವರು ಸರ್ವೆ ನೋಟ್ನಲ್ಲಿ ರೆಕಾರ್ಡ್ ಮಾಡ್ತಿಲ್ಲ ಸರ್. ನಾವು ಎರಡೇ ಫ್ಯಾಕ್ಟ್ ಬರಿತಾ ಇದೀವಿ ಸರ್. ಒಂದು, this a forest forest land sir ಅದು. ಎರಡನೇದು ಇಲ್ಲಿ ಕ್ಲೈ ಕ್ಲೈಮ್ ಅದೇ ಸರ್.
ಅಲ್ಲ, ಈ ಫಾರೆಸ್ಟ್ ಇಲ್ಲ ಅಂದರೆ ಸರ್ವೆ ಮಾಡೋ ಪ್ರಶ್ನೆನೇ ಇಲ್ಲ.
ಅಲ್ಲ, ಈವನ್ ರೆವೆನ್ಯೂ ಆದ್ರೂ ಮಾಡ್ಬೋದು ಸರ್. ಫಾರೆಸ್ಟ್ ರೈಟ್ಸಲ್ಲಿ ರೆವೆನ್ಯೂ ಲ್ಯಾಂಡಲ್ಲೂ ಅವ್ರಿಗೆ ಕೊಡ್ಬೋದು ಹಕ್ಕನ್ನ. ಎರಡನೇ ಪಾಯಿಂಟ್ ಸರ್, ಅಲ್ಲಿ ಕ್ಲೈಮೆಂಟ್ಸು ಸದ್ಯದಲ್ಲಿ ಪ್ರಸ್ತುತ ಅನುಭವದಲ್ಲಿಲ್ಲ ಅಂತ. ಬೋತ್ are facts sir. ಅದನ್ನ ನಾವು ಬರೀಲೇಬೇಕಾಗುತ್ತೆ. ಅದನ್ನ ಸರ್ವೆ ನೋಟಲ್ಲೇ ಬರಬೇಕು. ಅವ್ರು ಆಗ್ತಿಲ್ಲ ಸರ್ ಸರ್ವೆ ನೋಟ್ನಲ್ಲಿ.
ಸರ್ ಗ್ರಾಮ ಸಭೆಗೆ ಬರೀಲಿ ಸರ್, ಅವರ ಅಫಿಷಿಯಲ್ ಲೆಟ್ರ್ ಇದೆ.
ಅಲ್ಲ, ಈಗ ಪ್ರಸ್ತುತ ಅನುಭವದಲ್ಲಿ ಇಲ್ಲ ಅಂತ ಬರೆಯೋದ್ರ ಬಗ್ಗೆ ಆಕ್ಷೇಪ
ಈಗ ಪ್ರಸ್ತುತ ಇಲ್ಲ ಅಂತ ಬರಿತಾ ಇದೀವಿ ಸರ್ ನಾವು.
ಅಲ್ಲ, ಅದು ನೀವು ಬರೆಯಂಗಿಲ್ಲ ಅಂತ ಅವ್ರು.
ಅಲ್ಲ, ನಾವೇ ಬರಿಬೇಕು ಸರ್ ಅದನ್ನ ನಾವು.
ಹೌದು ಹೌದು ಸರ್.
ಅವ್ರ ಇಲ್ಲ, ಸರ್ವೆ ನೋಟಲ್ಲಿ ಬರಬೇಕು ಸರ್ ಅದು.
ಸರ್
ಸರ್ವೆ ನೋಟಲ್ಲೂ ಬರ್ತಾ ಇಲ್ಲ ಅದು. ಇಲ್ಲ, ನಾವು
ಅಲ್ಲ, ಈಗ
ಆ್ಯಕ್ಟಲ್ಲಿ ಆ ಥರ ಬರೆಯುವಂಥ
ಡೈರೆಕ್ಟ್
ಇಲ್ಲಿ ಪ್ರಸ್ತುತ ಅವರ
ಅವಕಾಶ
ಸೈನ್ ಮಾಡಿದ್ರೆ
ಅನುಭವದಲ್ಲಿ ಇಲ್ಲ ಅಂತೇಳಿ so many agencies are required to apply their minds together and decide.
Absolutely.
Sir, ನಾವು ನಮ್ಮ ಒಪಿನಿಯನ್ ಕೊಡ್ತಾ ಇದೀವಿ ಅಷ್ಟೇ ಸರ್.
ಯಾ, ಅದ್ರ ಮೇಲೆ ಸ್ಕೆಚ್ ಮೇಲೆ ಕೊಟ್ಟಾದ್ರೆ ಈಗ ಪ್ರೀ ಡಿಸೈಡಿಂಗ್ ಅಂದರೆ ಕಮಿಟಿ ಮೇಲೆ
ಸರ್ ಅಫಿಷಿಯಲ್ ಲೆಟ್ರ್ ಇದೆ ಸರ್, ಅವರು ಅವ್ರು ಬರೀಲಿ ಸರ್ ಅವರು.
ಸರ್, ಇಲ್ಲ, ನಾವು ಅದನ್ನು ಸೈನ್ ಮಾಡಿದ್ರೆ ನಾವು ಕಂಪ್ಲೀಟ್ ಒಪ್ಕೊಂಡಂಗೆ ಆಯ್ತು sir.
ಬರಲಿ ಇರಪ್ಪ,
Five acres six acres ಇದು ಸರ್ವೆ ಮಾಡಿಸ್ಕೊಂಡಿದ್ದಾರೆ. ನಮ್ದು ಏನು ಒಪಿನಿಯನ್ಗೆ ಇದು ಇಲ್ದಂಗೆ ಆಗುತ್ತೆ ಸರ್ ಅದು. ಅದು ಮೊದಲಿಂದನೂ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ
ಒಂಚೂರು ಹಿಂದೆ ನಿಂತ್ಕೊ.
ಅವ್ರ ಅವ್ರ ಇಲಾಖೆ
ಸರ್.
ಚೆನ್ನಾಗಲ್ಲ ಚೆನ್ನಾಗಲ್ಲ,
ಜವಾಬ್ದಾರಿನೂ ಸಹಿತ ಈ ಆ್ಯಕ್ಟನ್ನು ಇಂಪ್ಲಿಮೆಂಟೇಷನ್ ಮಾಡೋದ್ರಲ್ಲಿ ಸರ್. ಈ ಹಿಂದೆ ಅವರ ಇಲಾಖೆಯಿಂದನೇ ನಮ್ಮ ಪೂರ್ವಿಕರ ನೆಲೆಗಳು ಕಳೆದು ಹೋಗಿರುವಂಥದ್ದು.
ಅರ್ಜೆಂಟ್ ಮಾಡತ್ತೆ ಇರಿಯಪ್ಪ.
ತ್ರೀ ಒನ್ ಎಮ್ ಸೆಕ್ಷನ್ ಏನಿದೆ, ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಐದರ ಹಿಂದಿನ ಯಾವುದೇ ರೀತಿಯಾದಂಥ ಸವಲತ್ತು ನೀಡದೆ ಅವರನ್ನು ಅವರನ್ನು ಕಾನೂನು ಬಾಹಿರವಾದಂಥ ಹಕ್ಕನ್ನು ನೀಡದೆ ಹೊರಗಡೆ ಹಾಕಿದರೆ ಅದು ತ್ರೀ ಒನ್ ಎಮ್ ಸೆಕ್ಷನ್ ಏನಿದೆ ಅದರ ಅಡಿಯಲ್ಲಿ ಅವಕಾಶ ಇದೆ ಸರ್.
ಇಪ್ಪ
ಈಗ ಒಂದು ಕೆಲಸ ಮಾಡ್ತೀನಿ ನಾನು.
ಹಾಂ ಸರ್.
ಇದನ್ನು ರಾಜ್ಯ ಮಟ್ಟದಲ್ಲಿ ಈಗ ನೀವು ಕೊಟ್ಟಿರೋ ದಾಖಲೆ ಕೂಡ ನನ್ನ ಹತ್ರ ಇದೆ, ಇವರು ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇದನ್ನು ಚರ್ಚೆ ಮಾಡಿ ಯಾವ ಥರ ಪರಿಹಾರ ಮಾಡೋದು ಅಂತ ಹೇಳುವಂಥದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೋಣ.
ಹಾಂ ಸರ್. ಹಾಂ ಸರ್.
ಅವ್ರು ಕಾನೂನಲ್ಲಿ ಏನು ಕ್ರಮ ಜರುಗಿಸ್ಬೇಕು ಅವ್ರು ಜರುಗಿಸ್ತಾರೆ.
ಮತ್ತು ಅವ್ರ ಅಫಿಷಿಯಲ್ ಲೆಟರ್ ಏನಿದೆ ಸರ್ ಆ್ಯಕ್ಟಲ್ಲಿ ಅವ್ರು ಇನ್ನೊಂದ್ಸಲಿ ನೋಡಲಿ sir, F R act S D L C ಮತ್ತು ಗ್ರಾಮ ಸಭೆ ಹಂತದಲ್ಲಿ
ಅಲ್ಲ, ಬಟ್ ನೀವೀಗ ನೋಡಿ ಇದೆಲ್ಲ ಮಾಡೋಂಗಿಲ್ಲ ಅಂತ ಬರೆದಿದ್ದೀರ, ಇದಕ್ಕೆ ಹೆಂಗೆ ಉತ್ತರ ಕೊಡೋದು?
ಸರ್ ಸರ್ ನಾನು ಕೌನ್ಸಿಲ್ ಒಪಿನಿಯನ್ ತೊಗೊಂಡು ಬ ಬರ್ತೀವಿ ಸರ್.
ಅವರೇ ಉತ್ತರ ಕೊಡ್ಬೇಕು ಸರ್.
ಮೇಲಿನ ಆದೇಶದ ಮೇಲೆ ಕೌನ್ಸಿಲ್ ಫೋನಲ್ಲಿ ಮಾಡ್ಕೊಂಡಿದ್ದೆ ಸರ್.
ಎಲ್ಲಿದೆ ಕೌನ್ಸಿಲ್?
ನಾನು ಫೋನಲ್ಲಿ ಮಾತಾಡ್ತೀನಿ sir.
ಈಗ ಈಗ ಮಾತಾಡ್ತೀನಿ ನಾನು, ನಿಶಾಂತ್ ಪಾಟೀಲ್ ಫೋನ್ ಮಾಡಿ.
Yes sir.
See, it's not correct and I am saying it as a as a lawyer, don't do such things because this is what creates panic.
ಆಯಿತು yes sir, yes sir, ಆಯಿತು sir. Yes sir.
ಅಂದರೆ ನೀವು ಪ್ರೀ ಡಿಟರ್ಮೈಂಡ್ ಏನು ಮಾಡೋದಕ್ಕೆ ನಾವು ರೆಡಿ ಇಲ್ಲ. ನಿಮ್ದೇನಿದೆ ವಾಸ್ತವ ಏನಿದೆ ಅಂತ ಹೇಳುವಂಥದ್ದಕ್ಕೆ ನೀವು ಇಡೀ ಕಾನೂನಿಗೊಂದು ಪ್ರಕ್ರಿಯೆ ಇದೆಯಲ್ಲ, ರೆಸ್ಪೆಕ್ಟ್ the process.
ಸರಿ sir, Fine sir.
ನೀವು ಅದನ್ನು ಮೀರಿ ಯಾಕೆ ಈ ಥರ ಬರೀತೀರಿ?
ಆಯ್ತು ಸರ್. ಇನ್ನೊಂದು ಸಬ್ಮಿಷನ್ ಸರ್, ಅವ್ರು ನಮ್ಮ ನಲ್ವತ್ತ್ಮೂರು ರಿಜೆಕ್ಟ್ ಆಗಿದೆ ಶಿವ ಅಪ್ಲಿಕೇಶನ್ನು.
ಎರಡು ಸಾವಿರ
ರೀವೆರಿಫೈ ನಲ್ವತ್ತ್ಮೂರೇ ಮಾಡಬೇಕು, ಐವತ್ತೆರಡು ಮಾಡಿದ್ದಾರೆ ಈಗ ಸರ್ವೆ ಟೈಮಲ್ಲಿ.
ಸರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಉಳಿದಂಥ ಸಾಕ್ ಏನು ಇದು ಸಾಕ್ಷ್ಯಗಳು ಅಂತ ಹೇಳಿದ್ರೆ ಸರ್, ಪೂರಕ ದಾಖಲಾತಿ ಅದಕ್ಕೆ ಜಾತಿ ಸರ್ಟಿಫಿಕೇಟ್ ಒದಗಿಸ್ಬೇಕು ಸರ್.
ಇಲ್ಲಿ ಬಪ್ಪಲೆ ಹೋಯ್ತು ಬಾ.
ಆ ಸಂದರ್ಭದಲ್ಲಿ ಈ ಉಳಿದಂಥ ಕ್ಲೇಮ್ಗಳೇನಿದೆ ಅವ್ರುಗಳಿಗೆ ಜಾತಿ ಸರ್ಟಿಫಿಕೇಟ್ ಇಲ್ಲದಿರೋದ್ರಿಂದ ಮತ್ತು ಟೈಮ್ ಲೈನ್ ಏನಿಲ್ಲ ಸರ್. ಈ ಎಫ್ ಆರ್ ಎ ಡಿಯಲ್ಲಿ ಇಷ್ಟೇ ದಿನಾಂಕದೊಳಗಡೆನೆ ಸಲ್ಲಿಸಬೇಕಂತ ಏನಿಲ್ಲ ಸರ್.
ದಿನಾಂಕ ಅಂತಿಲ್ಲ sir.
ಹಾಗಾಗಿ ಆ ಉಳಿದಂಥ ಎಂಟು ಕ್ಲೇಮ್ಗಳನ್ನು ಇಪ್ಪತ್ತ್ಮೂರರ ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡಿ ಅದನ್ನು ಕಳಿಸಿರೋಂಥದ್ದು sir.
Sir, this reverification process sir. ಅದು ರಿವೆರಿಫಿಕೇಶನ್ ಮಾಡ್ತಾ ಇರೋದು.
This is altering the original process ಅಂತ ಹೇಳೋದು.
ಹೌದು ಸರ್.
ಈಗ ಅವ್ರು ಮಾಡೋದು ಮಾಡಲಿ, ನೀವು ಹೆಂಗಿದ್ರೆ ನಿಮ್ಮ ಕ್ಲೈಮ್ ನಿಮ್ಗೆ ಕೊಟ್ಟಿದ್ದೀರಲ್ಲ, ನೀವು ಇದನ್ನು ಎಸ್ ಎಲ್ ಡಿ ಸಿ ಮಾಡಿ,
ಹಾಂ ಸರ್. ಹೌದು ಸರ್.
ಎಸ್ ಸರ್.
ಅದನ್ನು ಈ ಈ ಇದನ್ನು ವಿತ್ಡ್ರಾ ಮಾಡಿ, S D L C ಆಗಲಿ, let the decision be taken ಆಮೇಲೆ ನಾನು ಅಷ್ಟಲ್ಲೇ ಅಲ್ಲಿ
ಸರಿ sir. Yes sir. Yes sir.
ಒಂದು ದಿನ ಇಡೀ ನಮಗೆ ಮಾನಸಿಕವಾಗಿ ನಾವು ನೋವು ತಿಂದಿದ್ದೀವಿ ಸರ್.
ರಾಜ್ಯ ಸರ್ಕಾರ
ಅವ್ರು ಈ ಥರ ಲೆಟ್ರ್ ಕೊಟ್ಟಿರೋದ್ರಿಂದ ನಮಗೆ ಹಕ್ಕೇ ಇಲ್ಲದಂಥ ಪರಿಸ್ಥಿತಿಗೆ ತಳ್ಳಿ ಆಗ್ತಾ ಇದ್ದಾರೆ.
ಅದೇ ಅಂತ ಇಲ್ಲ, ಅದೀಗ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅವ್ರು ಲಾಯರ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರು. ಲಾಯರ್ ಹತ್ರನೂ ನಾನು ಮಾತಾಡ್ತೀನಿ.
ಹಾಂ sir.
Nishant Patil is additional advocate general supreme ಕೋರ್ಟಲ್ಲಿ, ಆತನ ಹತ್ರನೂ ಮಾತಾಡ್ತೀನಿ.
ಹಾಂ ಸರ್.
ಇವ್ರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಹಾಂ ಸರ್.
ಮೇಲಾಧಿಕಾರಿ, ಮಂತ್ರಿ, ಚೀಫ್ ಮಿನಿಸ್ಟರ್ ಹತ್ರನೂ ಈಗಾಗಲೇ ಟೈಮ್ ತೊಗೊಂಡಿದ್ದೀನಿ ನಾನು.
ಹಾಂ ಸರ್.
ಅವ್ರ ಹತ್ರನೂ ಮಾತಾಡ್ತೀನಿ, ಎಲ್ಲರ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ.
ಹಾಂ ಸರ್.
ಆದರೆ ನೀವು ಯಾವುದು ಕಾನೂನು ಮೀರಿ ಕೆಲಸ ಮಾಡಬೇಡಿ, ದಯವಿಟ್ಟು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.
ಹಾಂ ಸರ್.
ಆಮೇಲೆ ಈ ಹೊರಗಡೆ ಕರ್ಕೊಬರೋದು, ಇಲ್ಲಿ ಇದು ಮಾಡಿಸೋದು, ಆ ಥರ ಎಲ್ಲ ಕೆಲಸಕ್ಕೆ ಮಾಡೋಕ್ಕೆ ಹೋಗ್ಬೇಡಿ.
ಹಾಂ ಸರ್.
ಯಾರು ಇಲ್ಲಿದ್ದಾರೆ ಮೂಲವಾಗಿ ನಿವಾಸಿಗಳು, ಅವರ ಹಕ್ಕನ್ನು ಯಾವ ರೀತಿ ಕಾನೂನಲ್ಲಿ ಪರಿಶೀಲನೆ ಮಾಡಬೇಕು, ಅದನ್ನು ಪರಿಶೀಲನೆ ಮಾಡಿ ತೀರ್ಮಾನ ತಗೊಳ್ಳಿ.
ಅವ್ರಿಗೆ ಹಾಂ ಸರ್.
ಆಮೇಲೆ ಕಾನೂನು ಪ್ರಕಾರ ಏನು ಮಾಡ್ಬೇಕು ಮಾಡೋದು.
ಸರ್, ಐವತ್ತೆರಡು ಕ್ಲೈಮ್ಗಳು ಏನಿದೆ ಅವರನ್ನು ಬಿಟ್ಟು ಉಳಿದವರಿಗೆ ಇಲ್ಲಿ ಜಾಗ ಬೇಕು ಅಂತ ಕೇಳೋರು ಯಾರು ಕೂಡ ಇಲ್ಲ. ಅದಕ್ಕೂ ಕೂಡ ಅವಕಾಶ ಇಲ್ಲ ಅಂತ ಆಲ್ರೆಡಿ ಹೇಳಿದ್ದಾರೆ.
ಅದನ್ನು ಕೇಳೋದಕ್ಕೂ ಬೇರೆಯವ್ರು ಬರೋದು ಬೇಡ ಅಂತ ಹೇಳಿ.
ಹೌದು ಹೌದು, ಬರೋದು ಬೇಡ ಅಂತ ಹೇಳೋದು ಅದ ನಾವು ಕೂಡ ಹೇಳ್ತಾ ಇದ್ದೀವಿ.
ಬೇರೆ ಆಡಿಯವರು ಬರ್ತಾ ಇದ್ದೀವಿ ಸರ್, ಆಡಿಯವರು ಸಪೋರ್ಟ್ ಮಾಡಕ್ಕೆ ಬರ್ತಾ ಇದ್ದೀವಿ.
ಆದ್ರೆ ಒಂದು ನಿಮಿಷ ಮಾತಾಡಕ್ ಬಿಡಿ
ಬೇರೆ ಯಾರು ಬರ್ತಾ ಇಲ್ಲ ಇಲ್ಲಿ.
ಬೇಡ, ಸಪೋರ್ಟ್ ಮಾಡೋದಕ್ಕೆ.
ನಮಗೂ ಕೂಡ ಅಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಅದು ಸರಿಯಲ್ಲ.
ಅಲ್ಲ ಸರ್.
ಈ ಸಂದರ್ಭ ನಾಗರಹೊಳೆ ಎಸಿಎಫ್ ಅನನ್ಯಕುಮಾರ್, ಆರ್ಎಫ್ಒ ಮಂಜುನಾಥ್, ಪೊನ್ನಣ್ಣ ಅವರ ಪತ್ನಿ ಕಾಂಚನಾ ಪೊನ್ನಣ್ಣ, ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಕೆ ಬಾಡಗ ವಲಯ ಕಾಂಗ್ರೆಸ್ ಅಧ್ಯಕ್ಷ ಚಿಮ್ಮಣಮಾಡ ರವಿ, ಜಮ್ಮಾಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಅಧ್ಯಕ್ಷ ಜೆಕೆ ತಿಮ್ಮ, ನಾಣಚ್ಚಿ ಗದ್ದೆ ಹಾಡಿ ಅಧ್ಯಕ್ಷ ಜೆಎಸ್ ರಾಮಕೃಷ್ಣ, ಇನ್ನಿತರ ಹಾಡಿಗಳ ಮುಖ್ಯಸ್ಥರಾದ ತಟ್ಟೆಕೆರೆ ಹಾಡಿಯ ದಾಸಪ್ಪ, ಕೊಲ್ಲಿ ಹಾಡಿಯ ಜೆಕೆ ಕಡ್ಡಿ, ಬಾಳೆಕೋವು ಹಾಡಿಯ ಬಿಸಿ ಕಾಳ, ಎಡವನಾಡು ಹಾಡಿಯ ಜೆಎಚ್ ರವಿ, ಮಧು, ಮಣಿ, ಸೋಮವಾರಪೇಟೆಯ ಸೂಳೆಬಾವಿಯ ವಸಂತ, ಜೆಕೆ ನಂಜ, ಸಜ್ಜಳ್ಳಿ ಹಾಡಿಯ ವಿಶ್ವ, ಪೊನ್ನಂಪೇಟೆ ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಪಿಕೆ ಸಿದ್ದಪ್ಪ, ಸುಬ್ರು, ಜೆಪಿ ಪುಷ್ಪ, ಕುಟ್ಟ ಠಾಣಾಧಿಕಾರಿ ಎಚ್ಕೆ ಮಹಾದೇವ ಹಾಗೂ ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಕೆ ಬಾಡಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.